ಈ ಕ- ತೆಂಗು ಮರನೇ ಇದ್ದಾಗ ಮಧ್ಯೆ ಯಾಕೆ ಪರಿಹಾರವಾಗಿ ಅಡಿಕೆ ಮಾಡಬಾರ್ದಲ್ಲ ಅಂದ್ಬಿಟ್ಟು ಮಧ್ಯ ಮಧ್ಯೆ ಅಡಿಕೆ ಹಾಕ್ತು.
ಹಾಂ ಓಕೆ.
ಈಗ ಅಡಿಕೆನೂ ಸರಾಗೋಗಿ ಬಂದದೆ. ಎಷ್ಟು ಅಡಿಕೆ ಹಾಕಿದ್ರೆ ಈಗ ಅಷ್ಟೇ ನಾಶ ಆಯ್ತವೆ.
ಹಾಂ ಹೌದು.
ಮೊನ್ನೆ ಈ ವರ್ಷ ತೆಂಗಲ್ಲಿ ಎಷ್ಟು ತೆಂಗು ಬಂದೈತೆ, ಅಡಿಕೆಲ್ಲಿ ಎಷ್ಟು ಬಂದೈತು ಅಂತ ಕುಂತ್ಕಂಡು ಲೆಕ್ಕಾಚಾರ ಮಾಡಿದಾಗ ನಮಗೆ ಮೊದಲನೇ ವರ್ಷನೇ ಅನುಭವ ಗೊತ್ತಾಯ್ತು.
ಹಾಂ
ಆ ಪ್ಯಾಟು ಈ ಪ್ಯಾಟು ಅನ್ಕಂಡು ಗೋಬಿ ಮಂಚೂರಿ, ಪಾನಿಪುರಿ, ಬಾಡು ಬಳೆ ತಿನ್ಕಂಡು ಬೇಗ ಬೇಗ ಗೊತ್ತ ಹೊಡಿತಾನೆ ಅವ್ರೆ.
ಹಾಂ ಹೌದು. ಹಾಂ ಹಾಂ ಹಾಂ
ಇವೆಲ್ಲ ಎಳ್ನೀರು ಅಮೂಲ್ಯವಾದ ಜೀವಿಗಳು, ಪ್ರಕೃತಿ ಕೊಡ್ತದೆ.
ಹೌದು
ಇನ್ನೇ ಎಳ್ನೀರು ಕುಡಿದ್ರೂ ಸಮಸ್ಯೆ ಇಲ್ಲ. ಹುರುಳಿಕಾಳು ಹುರುಳಿಕಾಳು ಅದಲ್ಲ, ಈ ಭೂಮಿ ಮೇಲೆ ಏನು ಆಗ್ತಾ ಹಿಂಗೆ ಸರಾಗವಾಗಿ ಬೆಳೀತದೆ.
ಹೌದು ಸರ್, ಹೌದು.
ಹಾಂ, ಆ ಥರ ಹುರುಳಿಕಾಳು ಚಟ್ನಿ, ಹುರುಳಿಕಾಳು ಹಪ್ಪಳ, ಹುರುಳಿ ಮಳೆ ಸಾರು, ಹಾಂ ಏನು ಬೇಕಾದ್ರೆ ಹಾಕೊಂಡು ಉಪಯೋಗಿಸ್ಬೋದು.
ನೋಡಿ ಇದೆ. ಹಾಂ ಹ್ಞೂ ಹ್ಞೂ ಹ್ಞೂ
ಹುರುಳಿ ಬೇಳೆ, ಹುರುಳಿದು ವಡೆ ಏನು ಬೇಕೋ ಹಾಕ್ಸಿದ್ರು ಸಖತ್ ಪವರ್ಫುಲ್ ಧಾನ್ಯ.
ಹ್ಞೂ
ಇಲ್ಲಿ ಒಟ್ಟು ಇಲ್ಲಿ ತೆಂಗಿನ ತೋಟ ಹತ್ತು ಎಕರೆ ಇದೆ.
ಹತ್ತು ಎಕರೆ ಹತ್ತು ಎಕರೆನೂ ಕೂಡ ಹಿಂಗೆ ಇದೆಯಾ?
ಹತ್ತು ಎಕರೆ ಇದೆ. ಹಾಂ, ಹತ್ತು ಎಕರೆ ಹಿಂಗೆ ಇದೆ.
ಅಡಿಕೆ ಮತ್ತು ತೆಂಗು.
ಹಾಂ, ಅಡಿಕೆ, ತೆಂಗು, ಬಾಳೆ.
ಎಷ್ಟು ಅಡಿಕೆ ಇದೆ, ಎಷ್ಟು ತೆಂಗಿದೆ?
ಇಲ್ಲಿ ಏನೋ ಒಂದು ಎಕರೆಗೆಲ್ಲ ನಾವು ಒಂದು ನಾನ್ನೂರೈವತ್ತರಿಂದ ಒಂದು ಐನೂರು ಅಡಿಕೆ ಕೊಟ್ಟಿದ್ದೀವಿ.
ಹಾಂ ಹಾಂ ಒಂದು ಎಕರೆಗೆ.
ನಾನ್ನೂರು ನಾನ್ನೂರು ನಾನ್ನೂರೈವತ್ತು.
ಹಾಂ ಹಾಂ ಏನಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ಬೆಳೀತಾ ಇದ್ದೀರಾ?
ಹಾಂ, ಅಡಿಕೆ ಅಂತಂದರೆ ಇಲ್ಲಿ ಹಾಂ
ಅಂದರೆ ಈಗ ನಾನ್ನೂರಿಂದ ಐನೂರು ಅಂದರೆ ಐದು ಸಾವಿರ ರೂಪಾಯಿ, ಐದು ಸಾವಿರ ಅಡಿಕೆ ಆಯಿತು.
ಹ್ಞೂ ಈ ಮೊದಲು ಇಲ್ಲೆಲ್ಲ ಇದು ಮಾಡ್ತಿದ್ದೋ ನಾವು, ಕಬ್ಬು ಕಬ್ಬು ಮಾಡ್ತಿದ್ದೋ.
ಹಾಂ ಓಕೆ.
ಕಬ್ಬಲ್ಲಿ ಫ್ಯಾಕ್ಟ್ರಿಗೆ ಹೊಡಿತಿದ್ದೋ.
ಹ್ಞೂ
ಫ್ಯಾಕ್ಟ್ರಿಯಿಂದ ಹೆಚ್ಚು ಆದಾಯ ಬರ್ತಿರಲ್ಲ. ತೋಟಗಾರಿಕೆ ಮಾಡಬೇಕು ಅಂದ್ಬಿಟ್ಟು ಫಸ್ಟು ತೆಂಗು ನಡ್ತು.
ಹಾಂ
ತೆಂಗು ಅಡಿಕೆ ನಟ್ಟಿರಲ್ಲ ಸ್ಟಾರ್ಟಿಂಗಲ್ಲಿ.
ಓಕೆ.
ತೆಂಗು ನಟ್ಟಿ ತೆಂಗು ಫಲ ಬಿಡ್ತಾಯಿತ್ತು.
ಇದು ಎಷ್ಟು ವರ್ಷದ್ದು ತೆಂಗು?
ತೆಂಗು ಇದಾಗಲೇ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗದೆ.
ಓಕೆ. ಹಾಂ ಹಾಂ ಹಾಂ
ಹಾಂ, ಎಲ್ಲ ಎಳ್ನೀರಿಗೆ ತೆಂಗಿನಕಾಯಿಗೆ ಕಟ್ ಮಾಡಿ ಮಾರ್ಕೆಟ್ಗೆ ಹಾಕ್ಬಿಡ್ತಿದ್ದೋ.
ಹಾಂ ಓಕೆ.
ಅದರಿಂದ ಕಾಯಿ ಬಂದದ್ನೂ ಮಾರ್ಕೆಟ್ಗೆ ಹಾಕ್ತಿದ್ದೋ. ಕೊಬ್ಬರಿ ಬಂದದ ನಾವು ಆರಿಸಿ ಎಣ್ಣೆ ರೂಪದಲ್ಲಿ ಹಿಂಗೆ ಅಂಗಡಿಗಳ್ಗೆ ಹಾಕಿ ಮಾರ್ಬಿಡ್ತೀವಿ. ಈ ಕ ತೆಂಗು ಮರನೇ ಇದ್ದಾಗ ಮಧ್ಯೆ ಯಾಕೆ ಪರಿಹಾರವಾಗಿ ಅಡಿಕೆ ಮಾಡಬಾರ್ದಲ್ಲ ಅಂದ್ಬಿಟ್ಟು ಮಧ್ಯ ಮಧ್ಯೆ ಅಡಿಕೆ ಹಾಕ್ತು.
ಹಾಂ ಓಕೆ.
ಈಗ ಅಡಿಕೆನೂ ಸರಾಗೋಗಿ ಬಂದದೆ.
ಹಾಂ ಹಾಂ ಇದು ಯಾವ ವೆರೈಟಿ ಅಡಿಕೆ ಇದು?
ಹಂಗಾಗಿ ಇದು ಲೋಕಲ್ ವೆರೈಟೀಸ ಮಾಮೂಲಿ ಸಿ ಹೊನ್ನಾಳಿದು.
ಹಾಂ ಹಾಂ ಹಾಂ
ಆ ಶಿವಮೊಗ್ಗದಿಂದ ಒಂದು ಅಷ್ಟು ತಳಿ ತರ್ಸ್ಕೊಂಡು ಒಬ್ಬರು ವಿಜಯ್ ಅಂತ ಇದ್ದಾರೆ ಆ ಶಿವಮೊಗ್ಗದವರು, ಅವ್ರ ಹತ್ರ ಒಸಿ ರೈಲಲ್ಲಿ ಒಂದು ಮೂರು ಮೂಟೆ ಹಾಕ್ಸಿ ನರ್ಸರಿ ಮಾಡಿ, ಆ ನರ್ಸರಿ ಮಾಡಿ ಹಾಕ್ಸಿದ್ದೆ.
ಓಕೆ. ಹಾಂ ಏನು ಓಹೋ, ನೀವೇ ನರ್ಸರಿ ಮಾಡಿ ಹಾಕೊಂಡಿರೋದು ಇವೆಲ್ಲ? ಹಾಂ
ಸ್ವಲ್ಪ ಒಂದು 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 ಐನೂರು ಸೊಸಿ ಅಷ್ಟ ಇವರು ಹೊಸವರಳು ರಂಗನಾಥು ನಮ್ಮ ಫ್ರೆಂಡು, ಅವರು ಒಂದು ಐನೂರು ಗಿಡ ಕೊಟ್ಟಿದ್ದರು.
ಹಾಂ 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 ಓಕೆ.
ಎಲ್ಲನೂ ಮಾಡಿ ಈ ಲೋಕಲ್ ಸಿಕ್ಕು ಅಂತೀವ, ನಾವೇ ನಾಟಿ ಮಾಡ್ಕೊಂಡಿದ್ದೀವಿ.
ಹಾಂ
ಮಧ್ಯ ಮಧ್ಯೆ ಒಂದೊಂದು ಗಿಡ ಸಸಿ ಹೋದ್ರೂ ನಾವೇ ನರ್ಸರಿ ಮಾಡ್ಕೊಂಡು ಒಳಗೆ ಹಾಕೊಂಡಿದ್ದೀವಿ.
ಹಾಂ
ಇದುವರೆಗೆ ಯಾವುದೇ ರೋಗ ರುಜಿನಗಳು ಬಾಧೆ ತುತ್ತಾಗ್ದಂಗೆ, ಯಾವುದೇ ಬರಕ್ಕೂ ಹಾಳಾಗ್ದಂಗೆ ಬೆಳೆದವೆ.
ಹಾಂ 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 ಇದು ಎಷ್ಟು ವರ್ಷದವು ಇವು?
ಅಲ್ಲಿ ಹೋದ ವರ್ಷದಿಂದ ಇವೇನು ಸಹ ಐದು ವರ್ಷದವು, ಐದರಿಂದ ಆರು ವರ್ಷ, ನಾಲ್ಕು ವರ್ಷಕ್ಕೆ ಫಲ ಬಂದು.
ಐದರಿಂದ ಆರು ವರ್ಷ. ಹಾಂ
ಹಾಂ, ಮೊದಲನೇ ವರ್ಷ ಸಿಕ್ಕಿತ್ತು, ಹೋದ ವರ್ಷವೂ ಸುಮಾರು ಸಿಕ್ಕಿತ್ತು.
ಹಾಂ ಓಕೆ.
ಈ ವರ್ಷ ಹೆಚ್ಚು ಪ್ರಮಾಣದಲ್ಲಿ ಬಿಟ್ಟೈತೆ.
ಅಲ್ಲ, ನೀವೇ ಹೋಟ್ಲ್ ಹಾಕೊಂಡಿದ್ದೀರಾ, ಚೆನ್ನಾಗಿರೋ ವೆರೈಟಿನೇ ಹಾಕೊಂಡಿದ್ದೀರಾ?
ಹಾಂ, ಚೆನ್ನಾಗಿರೋ ವೆರೈಟಿನೇ.
ಓಕೆ, ಎಲ್ಲನೂ ಚೆನ್ನಾಗಿ ಬಂದವೆ, ಯಾವುದು ಫೇಲ್ಯೂರ್ ಆಗಿಲ್ಲ?
ಹಾಂ ಹಾಂ ಯಾವುದು ಫೇಲಿರಿಲ್ಲ, ಚೆನ್ನಾಗಿ ಬಂದವೆ. ತೆಂಗು ಸಸಿನೂ ಚೆನ್ನಾಗೈತೆ, ಏನು ತೊಂದರೆ ಇಲ್ಲ.
ಹಾಂ,
ಹಾಂ ಹಾಂ ಕೊಡುತ್ತೆ, ಏನಿಲ್ಲ ಕೊಡುತ್ತೆ.
ಅದು ಫಲ ಕೊಡುತ್ತಾ ಇನ್ನು ಮುಂದಕ್ಕೆ ತೆಂಗು ಇದು ಇದು ನೆರಳಾದ್ಮೇಲೆ?
ಈಗ ಆಲ್ರೆಡಿ ಈಗ ಮೊದಲೇ ಈಗ ನಮ್ಮ ಅಪ್ಪದಿರು ಹಾಕಿರುವಂತೆ ಓ ತೋರಿಸ್ತೀನಿ.
ಹಾಂ ಹಾಂ ಹಾಂ
ಆಲ್ರೆಡಿ ಫಲ ಬಂದೈತೆ, ಫಲದ ಮಧ್ಯೆ ಈಗ ನಟ್ಟಿದ್ದೀವಿ.
ಹಾಂ
ಫಲಕ್ಕೇನು ಇದುವರೆಗೆ ತೊಂದರೆ ಆಗಿಲ್ಲ, ಬತ್ತನೇವೆ ಬತ್ತೇನೇವೆ.
ಹಾಂ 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 ಓಕೆ. ಹಾಂ ಹಾಂ
ಈಗ ಒಂದು ಒಂದು ಎರಡು ಎರಡೂವರೆ ಸಾವಿರ ಮೂರು ಸಾವಿರ ಕಾಯಿ ಸಿಕ್ಕಿದ್ದು.
ಹ್ಞೂ
ಅದು ಮಾರ್ಕೆಟ್ಗೆ ಈಗ ಕಾಯಿಗೆ ಉತ್ತಮ ಧಾರಣೆ ಇದೆ. ಒಂದು ಐವತ್ತೈದು ರೂಪಾಯಿಗೆ ಕೆ ಜಿ ಹೋಗಿದ್ದು.
ಹಾಂ
ಮಧ್ಯ ಮಧ್ಯೆ ಎಳ್ನೀರವರೆಗೂ ಈಗ ಈಗ ಮೂವತ್ತೈದು ನಲ್ವತ್ತು ರೂಪಾಯಿನಾಗೆ ಎಳ್ನೀರು ಕಟ್ ಮಾಡ್ತಾಯಿದ್ದಾರೆ.
ಓಕೆ.
ಆ ಥರ ಸಿಗುವಂತೆ ತ್ಯಾಜ್ಯಗಳ ಪುನರ್ ಬಳಕೆ ಮಾಡ್ಕೊತೀವಿ. ಅದಕ್ಕೆ ನಾವು ಹೊರ್ಗಡೆಯಿಂದ ಏನು ತಂದು ಕೊಡಲ್ಲ.
ಹಾಂ ಹಾಂ ಹಾಂ
ಹಾಗಾಗಿ ಖರ್ಚುಗಳು ಕಡಿಮೆ ಇರ್ತದೆ, ಆದಾಯಗಳು ಜಾಸ್ತಿ ಆಯ್ತಾ ಇರ್ತದೆ ದಿನ ದಿನ.
ಓಕೆ ಸರ್. ಓಕೆ,
ಭೂಮಿಗೆ
ನಿಮಗೆ ಎಳ್ನೀರು ಎಳ್ನೀರು ಕೊಟ್ಟರೆ, ಇವಾಗ ಎಳ್ನೀರು ಕೊಟ್ಟರೆ ರೇ ಅಂದರೆ ರೇಟ್ ಇದೆ?
ಹಾಂ ಎಳ್ನೀರು ಕೊಟ್ಟರೆ ಲಾಭ ಇರ್ತದೆ.
ಹಾಂ ಹಾಂ
ಯಾಕೆ ಅವರೇ ಬಂದು ಕಟ್ ಮಾಡ್ಕೊಂಡು ಅವರೇ ತಗೊಂಡೋಗೋ ದೆಸೆಯಿಂದ ಎಳ್ನೀರು ಕೊಟ್ಟರೆ ಲಾಭ ಇರ್ತದೆ.
ಬೈ ಪ್ರಾಡಕ್ಟಾಗಿ.
ಒಂದು ನಲ್ವತ್ತೈದು ದಿವ್ಸಕ್ಕೆ ಐವತ್ತು ದಿವ್ಸಕ್ಕೆ ಕೂದ್ಬಿಡ್ತಾರೆ.
ಹಾಂ, ಹೌದು.
ಒಂದು ವರ್ಷಕ್ಕೆ ಅಂದರೆ ಹನ್ನೆರಡು ತಿಂಗಳಿಗೆ ಒಂದು ಏಳು ಬಾರಿ ಎಳ್ನೀರು ಕುಯ್ತಾರೆ.
ಹಾಂ,
ಏಳು ಬಾರಿ ಕುಯ್ತಾರೆ. ಬೇಸಿಗೆ ಜಾಸ್ತಿ ಇದ್ದಾಗ ನಲ್ವತ್ತು ದಿವ್ಸಕ್ಕೆ ಕುಯ್ದ್ಬಿಡ್ತಾರೆ. ಒಂದು ಏಳು ಬಾರಿ ಎಂಟು ಬಾರಿ.
ಕಾಯಿ ಎಷ್ಟು ಸಲ ಕಾಯಿ ಎಷ್ಟು ಸಲ ತೆಗಿಬೋದು?
ಕಾಯಿ ಏನು ಒಂದು ಅದು ಕಾಯಿ ಬರಬೇಕು ಅಂತಂದರೆ ಒಂದು ಇನ್ನೂರು ಇನ್ನೂರ ಇಪ್ಪತ್ತು ದಿವಸ ಬೇಕು.
ಹಾಂ ಹಾಂ ಹಾಂ
ಹಾಂ, ಕಾಯಿ ಅಂದರೆ ವರ್ಷಕ್ಕೆ ಒಂದು ಎರಡು ಸಲ ಒಂದು ಮೂರು ಸಲ ಕಾಯಿ ತೆ ತೆಗಿಬೋದು.
ಎಳ್ನೀರು ಏಳು ಸಲ, ಹಂಗಾಗಿ ಲಾಭ ಜಾಸ್ತಿ ಅಂತ
ಎಳ್ನೀರಾದರೆ ಏಳು ಸಲ ತೆಗಿಬೋದು. ಹಾಂ, ಏಳು ಸಲ ತೆಗಿಬೋದು. ಹಂಗಲ್ಲೇ ಬೇಗ ಬೇಗ ಎಳೆಂಗೆ. ಮರ ಅಂದರೆ ಯಾವಾಗಲೂ ಎಳ್ನೀರು ಕುಯ್ತಾ ಇದ್ದರೆ ಸ್ವಲ್ಪ ಎತ್ತರ ಹೋಯ್ತದೆ ಅಂತಾರೆ.
ಎತ್ತರ ಹೋಗ್ಬಿಡ್ತವೆ. ಹೌದು.
ಏನು ಕುಯ್ತಾವ್ರೆ ಅಂತ ಏನು ಎತ್ತರ ಹೋಗಿಲ್ಲ.
ಹಾಂ ಹಾಂ
ನಾವು ಕೊಡೋ ಭೂಮಿಗೆ ಗೊಬ್ಬರ ತ್ಯಾಜ್ಯ ಹಣ್ಣುಗಳು ಕೊಡ್ತಾಯಿದ್ರೆ ಎಳ್ನೀರು ಸಂಖ್ಯೆ ಕಾಯಿ ಸಂಖ್ಯೆ ಜಾಸ್ತಿ ಆಯ್ತವೆ, ಏನು ಎತ್ತರ ಏನೂ ಹೋಗಲ್ಲ.
ಹಾಂ ಒಂದು ಮರದಲ್ಲಿ ಹಂಗಾರೆ ಒಂದ್ಸಲ ಏಳು ಸಲ ಕಟ್ ಮಾಡಿಸ್ತೀರಲ್ವಾ, ಏಳು ಸಲ ಕೊಯ್ಸ್ತೀರ ಎಳ್ನೀರು, ಎಷ್ಟು ಸಿಗ್ತದೆ?
ಹಾಂ ಹಾಂ ಒಂದೊಂದು ಸಲ ಒಂದೊಂದು ಗೊನೆ ಅಂದರೂ ಮೂವತ್ತೈದರಿಂದ ನಲ್ವತ್ತು ಎಳ್ನೀರು ಸಿಗ್ತವೆ. ಹಾಂ, ಎಳ್ನೀರು ನಲ್ವತ್ತು ಎಳ್ನೀರು ಸಿಕ್ಕೇ ಸಿಗ್ತವೆ.
ನಲ್ವತ್ತು ಎಳ್ನೀರು. ಓಕೆ.
ಮೂವತ್ತರಿಂದ ಮೂವತ್ತೈದು ಹಿಂಗೆ ಸಿಗ್ತವೆ.
ಹಾಂ ಹಾಂ ಹಾಂ
ಹಾಂ, ಮೂವತ್ತಾರು ಗ್ಯಾರಂಟಿ ಸಿಕ್ಕೇ ಸಿಗ್ತವೆ ಸರ್, ಸಿಗ್ತವೆ.
ಓಕೆ.
ಒಂದ್ಸಲ ಹೆಚ್ಚು ಪ್ರಮಾಣದಲ್ಲಿ ಬಿಡ್ತವೆ, ಒಂದ್ಸಲ ವಾತಾವರಣ ಏರುಪೇರಾದಾಗ ಸ್ವಲ್ಪ ಕಡಿಮೆ ಬರ್ತವೆ.
ಹಾಂ,
ಹಾಗೆ ಪ್ರಕೃತಿಗೆ ಏನದೆ ಅಂಟ್ಕೊಂಡು ಬೆಳೀತವೆ.
ಒಂದು ಏಳ್ನೂರು ರೂಪಾಯಿ ಸಿಗ್ತದೆ ಅಂದ್ಕೊಳ್ಳಿ.
ಹಾಂ, ಸಿಗ್ತದೆ ಸಿಗ್ತದೆ.
ಏನೋ ಎರಡು ತಿಂಗ್ಳಿಗೆ ಒಂದು ಸಲ, ಎರಡು ತಿಂಗ್ಳಿಗೆ ಒಂದು ಸಲ ಕೊಯ್ಸ್ತೀರಾ, ಒಂದೂವರೆ ತಿಂಗ್ಳಿಗೆ ಒಂದು ಸಲ?
ಹಾಂ, ಸಿಗ್ತದೆ. ಏನಿಲ್ಲ, ಒಂದು ನಲ್ವತ್ತೈದು ದಿವಸ ಐವತ್ತು ದಿವಸ ಐವತ್ತು ದಿವಸ ಒಳಗೆ ಕುಯ್ಸ್ತೀವಿ.
ಹಾಂ, ಓಕೆ.
ಐವತ್ತೈದು ದಿವಸ ಒಳಗೆ ಕುಯ್ಸ್ತೀವಿ.
ಹಾಂ ಹಾಂ
ಐವತ್ತೈದು ದಿವಸ ಒಳಗೆ ಕುಯ್ಸಿದಾಗ ಅದು ನಮಗೆ ಪೀಸ್ಗಿಷ್ಟು ಅಂತ ಅವರೇ ಕೂದಿ ಅವರೇ ಹಾಂ ಹಾಂ ಆಗುತ್ತೆ ಆಗುತ್ತೆ.
ಹಾಂ ಒಂದು ಮರದಲ್ಲಿ ಒಂದು ಆರುನೂರು ಅಂತ ಆವ್ರೇಜ್ ಲೆಕ್ಕ ಹಾಕ್ಕೊಂಡ್ರು ನೂರು ಮರ ಇದ್ದರೆ
ನೂರು ಮರ ಇದ್ದರೆ ಎಷ್ಟಾಗುತ್ತೆ ಲೆಕ್ಕ ಹಾಕಿ ಆಗುತ್ತೆ ಅದು ಒಂದೊಂದು ಸಲಿಗೆ.
ಹೋಯ್ತು. ಹಾಂ ಹಾಂ ಓಕೆ.
ಇನ್ನೂ ಸಂಬಳ ತಗೊಂಡಂಗೆ ಒಬ್ಬ ಏನು ಅಪ್ಸೇಲ್ಸದೆ ಸಂಬಳ ತಗೊಂಡಂಗೆ ತಗೋಬೋದು, ಬುದ್ಧಿ ಉಪಯೋಗಿಸ್ಕೋಬೇಕು.
ಆ ಏಳು ಸಾವಿರ ನಿಮಗೆ ಏಳು ಸಲ ಬರುತ್ತೆ ವರ್ಷದಲ್ಲಿ.
ಹಾಂ ಹಾಂ ವರ್ಷಕ್ಕೆ ಏಳು ಸಾವಿರ ಬರ್ತದೆ ನೂರು ನೂರು ಮರ ಇದ್ದರೆ.
ಹಾಂ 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 ಓಕೆ.
ಹಾಂ, ಜಾಸ್ತಿ ಪರ ಮರ ಇದ್ದರೆ, ಅದ್ರ ಜೊತೆಗೆ ಮಧ್ಯೆ ಅಡಿಕೆ ಇದ್ದರೆ
ಹ್ಞೂ ಹಾಂ ಹಾಂ.
ಹಾಂ ಹಾಂ
ಬಾಳೆ ಇದ್ದರೆ. ಆಮೇಲೆ ಆ ಥರ ಎಲ್ಲನೇ ಹಸುಗಳೆಲ್ಲ ಕಡ್ಡೆ ಹಾಕ್ಯಂಡು ಅದೊಂದು ಐದಾರು ಹಸು ಈ ಸೊ ಹಸು ಎಲ್ಲ ಮೇಯಿಸ್ಬೋದು, ಒಂದು ಅಷ್ಟು ಕೋಳಿ ಬಿಟ್ಕೊಬೋದು, ಎಲ್ಲನೂ ಬಿಟ್ಕೊಬೋದಲ್ಲ.
ಹ್ಞೂ ಹ್ಞೂ ಹೌದು ಹೌದೌದು.
ಹಾಂ, ಒಂದೇ ಸಾಲಲ್ಲಿ ಎಲ್ಲನೂ ಮಾಡ್ಕೊಬೋದಲ್ಲ.
ಹ್ಞೂ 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 ಹ್ಞೂ
ಆ ತೆಂಗಿನ ಜೊತೆಗೆ ಅಡಿಕೆ, ಹಸುಗಳು, ಕೋಳಿ ನಿರ್ವಹಣೆ ಎಲ್ಲನೂ ಇದ್ರೊಳಗೆ ಮಾಡ್ಬೋದು.
ಹೌದು.
ಹಾಂ, ಮಾಡ್ಕಂಡ್ರೆ ಅದನ್ನೂ ಮೇವು ಕೊಂಡಂಗಿಲ್ಲ, ಇಲ್ಲಿರೋ ಮೇವೇ ಸುಮಾರು ಸಸ್ಯ ರಾಶಿಗಳಿಗೆಲ್ಲ ಆಯ್ತದೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಹಾಗಾಗಿ ಅದರಲ್ಲೂ ಅದೇ ತಗೋಬೋದು. ಭೂಮಿ ಗೊಬ್ಬರ ಆದಂಗೆ ಹೋಯ್ತದೆ, ಒಂದಷ್ಟು ಮೂಕು ಪ್ರಾಣಿ ಸಾಕ್ದಂಗೂ ಆಗುತ್ತೆ.
ಹೌದು, ಕರೆಕ್ಟ್.
ಅದರಿಂದ ಹಾಲು ಬಂದದ್ದ ಬೆಣ್ಣೆ ತುಪ್ಪ ಹಾಲು ಆಗಿ ಪರಿವರ್ತನೆ ಮಾಡ್ಕೋಬೋದು.
ಹಾಂ ಹಾಂ. ಅಲ್ಲ, ಈಗ ಅಡಿಕೆಗೆ ಇಷ್ಟೊಂದು ಹಾಕಿದಿರಲ್ಲ, ಮುಂದೆ ರೇಟ್ ಇರುತ್ತಾ?
ಹಾಂ, ನೋಡೋದ ಇರ್ಬೋದು.
ಬಿದ್ದೋಗ್ಬಿಟ್ರೆ?
ಈಗ ಏನು ಅಂತಂದರೆ ಈಗ ಎಷ್ಟು ಅಡಿಕೆ ಆಗಿರ್ತೀವಿ ಅಷ್ಟೇ ನಾಶ ಆಗಿರ್ತವೆ. ಈಗ ಸುಮಾರು ಜನ ತೆಂಗಾಗ್ತವ್ರೆ.
ಹಾಂ
ಈಗ ಬೇರೆ ರಾಜ್ಯಕ್ಕೆ ಹೋದರೆ, ಈಗ ರಾಜಸ್ಥಾನ, ಆಂಧ್ರ, ತಮಿಳ್ನಾಡು ಅಲ್ಲೆಲ್ಲ ಹೋದರೆ ಮಹಾರಾಷ್ಟ್ರದಲ್ಲೆಲ್ಲ ಈ ತೆಂಗು ಅಡಿಕೆಗಳು ಫಲವತ್ತತೆ ಇರೋಲ್ಲ.
ಹಾಂ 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 ಹಾಂ
ಎಲ್ಲ ಭೂಮಿಗೆ ಒಂದು ಕರಲ್ಲ ಇವು. ಎಲ್ಲ ಭೂಮಿಗೆ ಒಂದು ಕರ ದೆಸೆಯಿಂದ ನಮ್ಮ ಭೂಮಿಗೆ ಹೊಂದ್ಕತ್ತದಲ್ಲ.
ಹಾಂ ಹಾಂ
ಹಂಗಾಗಿ ಈ ತೆಂಗುಗೆ ಏನಿಲ್ಲ. ಮಂಡ್ಯ ಮಲೆನಾಡಲ್ಲಿ ಬರೀ ಅಡಿಕೆ ಅಂತ ಹೇಳ್ತಿದ್ರು.
ಹಾಂ
ಇವಾಗ ಇಲ್ಲಿ ಬಯಲು ಸೀಮೆಲ್ವೇ ಅಡಿಕೆ ತೆಂಗು ಸರಾಗೋಗಿ ಬೆಳೀತದೆ ಅಂದ್ಬಿಟ್ಟು ಇವಾಗ ಎಲ್ಲಕ್ಕ ಮನವರಿಕೆ ಆಗೈತೆ.
ಹಾಂ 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 ಹೌದು.
ಇದು ಹಾಕಿದ್ರೂ ಸುಮ್ಗೆ ಇಲ್ವಲ್ಲ, ಇದೆಲ್ಲ ಸಸ್ಯ ರಾಣಿ ಸಸ್ಯ ರಾಶಿಗಳೆಲ್ಲನೇ ಗಮನದಲ್ಲಿಟ್ಟು ನೋಡ್ಕೋಬೇಕು.
ಹ್ಞೂ ಹ್ಞೂ
ಸುಮ್ಗೆ ಹಾಕ್ಬಿಟ್ಟು ಎಲ್ಲನೇ ರಾಸಾಯನಿಕ ತುಂಬ್ತೀವಿ ಅಂದರೆ ಸೊಸೆ ಬರೋಲ್ಲ.
ಹೌದು.
ಬರೀ ಹೆಚ್ಚು ನೀರಾವರಿ ಆದ್ರೂ ಸೊಸಿ ಎಲ್ಲ ಹೋಗ್ಬಿಡ್ತವೆ ನೀರಾವರಿ ಆದರೆ.
ಹಾಂ ಹಾಂ ಹಾಂ
ಈ ಸಮರ್ಪಕವಾಗಿ ಭೂಮಿ ಒಂದು ಹಂತಕ್ಕೆ ಮಾಡ್ಕೊಂಡು ಹಿತ್ತಲ ನಮ್ಮ ತ್ಯಾಜ್ಯ ತುಂಬ್ಕೊಂಡ್ರೆ ಮಾತ್ರ ಇವು ಅಡಿಕೆ ತೆಂಗುಗಳನ್ನ ಸಮರ್ಪಕವಾಗಿ ಬೆಳಿಬೋದು.
ಹ್ಞೂ ಹ್ಞೂ ಹೌದು.
ಇಲ್ಲ ಸುಮ್ಮನೆ ಎಲ್ಲ ನೀರಾವರಿಲಿ ನಾನು ಬೆಳಿತೀನಿ ಅಂತಂದರೆ ಇವು ಜಾಸ್ತಿ ರೋಗ ರುಜಿನಗಳು ಬಾಧೆ ತುತ್ತಾಯ್ತವೆ.
ಹಾಂ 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 ಹಾಂ
ತುತ್ತಾಗಿ ಅವು ದಿನ ದಿನ ಭೂಮಿ ಸತ್ತು ಕಳ್ಕೊತವೆ.
ಹಾಂ ಹಾಂ
ಈಗ ಎಷ್ಟು ಅಡಿಕೆ ಹಾಕಿರ್ತಾರೆ ಈಗ ಅಷ್ಟೇ ನಾಶ ಆಯ್ತವೆ.
ಹಾಂ ಹೌದು.
ಮಲೆನಾಡಲ್ಲಿ ಮಲೆನಾಡಲ್ಲಿ ಒಂದು ಅಡಿಕೆಗೆ ಕುಳಿ ರೋಗ ಅಂತ ಬಂದೈತೆ.
ಹಾಂ
ಅವೇನು ಇತ್ಕಿದ್ದಂಗೆ ಮರಗಳೆಲ್ಲ ಸುಮ್ಮನೆ ಸುಯ್ತವೆ.
ಹಾಂ
ಇವತ್ತು ಈ ವರ್ಷ ಎಷ್ಟು ಅಡಿಕೆ ಮರ ತೆಂಗು ಮರ ಹಾಕಿದ್ರು ಅಷ್ಟೇ ಮರ ಎರಡು ಮೂ ಎರಡು ಮೂರು ವರ್ಷದಿಂದ ನಾಶ ಆಗವೆ.
ಹಾಂ ಹಾಂ ಓಕೆ.
ಏನು ಸಮಸ್ಯೆ ಏನು ಇಲ್ಲ.
ಹ್ಞೂ
ಅದೇನೋ ಯಾವ್ದಾದ್ರು ರೂಪದಲ್ಲಿ ಅದು ಹೊರಗಡೆಗೆ ಹೋಯ್ತದೆ ನೋಡಿ.
ಹ್ಞೂ
ಇವಾಗ ಭೂತಾನಿಂದ ಅಡಿಕೆ ತರ್ಸ್ಕೊತವ್ರೆ, ಅಡಿಕೆ ಸಮರ್ಪಕವಾಗಿಲ್ಲ ಅಂತ.
ಹಾಂ ಹಾಂ
ಯಾವ್ದಾರ ಒಂದು ದೇಶದ ಅಡಿಕೆ ನಿಲ್ಲಿಸಿ ನಮ್ಮ ದೇಶೀಯವಾಗಿ ಬೆಳೆಯುವಂಥದ ಉಪಯೋಗಿಸ್ಕೊಂಡ್ರೆ ಅಡಿಕೆಗೂ ತೆಂಗುಗೂ ಏನು ಕಮ್ಮಿ ಆಗಲ್ಲ ಸರ್, ಕಮ್ಮಿ ಆಗಲ್ಲ.
ಹ್ಞೂ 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 ಓಕೆ.
ನಾವು ಸುಮ್ಮನೆ ಅನ್ಬೋದು, ಯಾರೋ ಕುಂತ್ಕೊಂಡು ಹೇಳ್ತಾರೆ ಅಡಿಕೆ ನಟ್ಟು ಬಿಡ್ತಾವ್ರೆ, ಬಾಳೆ ನಟ್ಟು ಬಿಡ್ತಾವ್ರೆ, ಕಮ್ಮಿ ಆಯ್ತದೆ ಅಂತ.
ಅಲ್ಲ ಇದು ಹಾಂ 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 ಹಾಂ
ಏನು ಕಪ್ಪೆ ಯಾವ್ದಾದ್ರು ರೂಪದಲ್ಲಿ ಅದು ಹೊರಗಡೆ ಹೋಗಿ ಬೀಳ್ತದೆ.
ಹಾಂ
ಯಾವ್ದಾದ್ರು ರೂಪದಲ್ಲಿ ರೈತಂಗೆ ಏನು ಸಿಕ್ಕಬೇಕೋ ಅದು ಸಿಕ್ಕೇ ಸಿಗ್ತದೆ.
ಓಕೆ.
ಹಾಂ, ಈಗ ಅತಿ ಹೆಚ್ಚು ಹೆಚ್ಚಾಗಿ ರೇಟ್ ಇದ್ದಾಗ ಫಲ ಕಮ್ಮಿ ಆಗಿರ್ತದೆ.
ಸರಿ ಸರ್. ಹ್ಞೂ
ಹೆಚ್ಚು ಹೆಚ್ಚಾಗಿ ಅಡಿಕೆ ಬಂದಾಗ ಒಂಚೂರು ಫಲ ಕಮ್ಮಿ ಆಯ್ತದೆ.
ಹಾಂ ಹಾಂ
ಒಂದು ವರ್ಷ ಏರುಪೇರು ಇದ್ದೇ ಇರ್ತದೆ.
ಹೌದು.
ಮಾನವ ಈ ಇದರಲ್ಲಿ ಏರುಪೇರು ಹೆಂಗಿರ್ತದೆ ಹಂಗೆ ಇದ್ದೇ ಇರ್ತವೆ.
ಹಾಂ ಹಾಂ
ಈ ಮಧ್ಯ ಮಧ್ಯೆ ನೋಡು, ಅವು ಅವೆಲ್ಲ ಅವಷ್ಟಕ್ಕವೇ ಹುಟ್ಟಿರೋದು ಪಪ್ಪಾಯಿಗಳು.
ಹಾಂ
ಅವೆಲ್ಲ ದೇಶ ನಾಟಿ ನಾಟಿ ಪಪ್ಪಾಯ, ಅದನ್ನು ಬೀಜವಾಗಿ ಉಪ್ ಉಪಯೋಗಿಸ್ಕೋಬೋದು, ತಿನ್ನೋಕೆ ಉಪಯೋಗಿಸ್ಕೋಬೋದು.
ಹಾಂ ಓಕೆ. ಹಾಂ ಹಾಂ
ಹಂಗೆ ಹಂಗೆ ಭೂಮಿಲಿ ಏನು ಉಳ್ದೆಯ ಬಿಟ್ಬಿಟ್ರೆ ಏನಾರು ಒಂದು ಭೂಮಿಲಿ ಸಿಗ್ತಾ ಇರ್ತದೆ ಸರ್, ಎಕ್ಕಿ ಎಕ್ಕಿ ತೆಗಿಬೋದು.
ಹಾಂ. ಅಲ್ಲ, ಏನು ಇಷ್ಟೊಂದು ಇಷ್ಟೊಂದು ಕಳೆ ಇದೆ?
ಅಯ್ಯೋ ಸಮಸ್ಯೆನೇ ಇಲ್ಲ.
ಅಲ್ಲ, ನೀವು ನೋಡಿದ್ರೆ ಬರಿಗಾಲಲ್ಲಿ ಬರ್ತಾ ಇದ್ದೀರಾ.
ಏ ಅಯ್ಯೋ ಸ ಏನಿಲ್ಲ ಸಾ.
ಹಾಂ, ಗಂಬೂಟ್ ಹಾಕೊಳ್ಳಿ ಅಂತಾರೆ ಎಲ್ಲರೂ.
ಹಾಂ ಆಯ್ತು, ಏನು ಗೊತ್ತೇ ಇವತ್ತು ಪ್ರಾಣಿ ಪಕ್ಷಿಯಿಂದ ಒಂದಕ್ಕೊಂದು ಘರ್ಷಣೆಯಾಗಿ ಹಂಗಾಗಿ ಒಂದು ಬದುಕಕ್ಕೆ ಇನ್ನೊಂದು ಜೀವಿ ಹಾಳಾಯ್ತಾ ಇರ್ತವೆ.
ನೀವೇ ಗಂಬೂಟ್ ಹಾಕೊಳ್ಳಲ್ಲ? ಹಾಂ, ಹೌದು.
ಏನು ಆಗಲ್ಲ ಬರ್ಬ ಇಲ್ಲಿ ನಾವು ಏನು ಹೆಚ್ಚು ಹೆಚ್ಚಾಗಿ ಏನು ಒಳಗಡೆ ಏನಾದ್ರು ಇರ್ತಾವಲ್ಲ ಅಂದ್ಬಿಟ್ಟು ಹೆಚ್ಚು ಹೆಚ್ಚಿಗೆ ನಾವು ಏನಾರು ಕಾಯಿ ಕಟ್ ಮಾಡುವಾಗ, ಈ ಏನಾರ ಗೊಬ್ಬರ ಕೊಡುವಾಗ, ಆವಾಗ ಒಂದು ತಿ ಒಂದು ಎರಡು ತಿಂಗ್ಳಿಗೆ ಒಂದು ಬಾರಿ ಒಳಗಡೆ ಬರ್ತೀವಿ ಅಷ್ಟೇ.
ಹ್ಞೂ. ಹಾಂ ಹಾಂ. ಅಷ್ಟೇ.
ಇನ್ನೇನು ಒಳಗಡೆ ಗಾಡಿನೂ ಹೊಡೆಯಲ್ಲ.
ಹಾಂ
ತಿತ್ತಿ ಅಲ್ಲೇ ಎಲ್ಲ ಆ ಕಾಯಿ ಎಲ್ಲನೇ ಅಲ್ಲೇ ಗುಡಿ ಹಾಕಿರ್ತೀವಿ, ಅಲ್ಲೇ ಸುಲಿತೀವಿ, ಕಾಯಿ ಮಾತ್ರ ಎತ್ಕೊಬತ್ತೀವಿ, ಚಗರೆ ಗುಂಡಿಗೆ ಹಾಕ್ತೀವಿ.
ಹಾಂ ಹಾಂ ಹಾಂ. ಓ, ಅಲ್ಲಿ ಹಾಕಿದ್ದೀರಲ್ಲ.
ಹಾಂ ಹಂಗೆ ಹಾಕ್ತೀವಿ.
ಹಾಂ, ಇಲ್ಲೂ ಹಾಕಿದ್ದೀರಾ?
ಹಾಂ ಅಷ್ಟೇ. ಅಡಿಕೆನೂ ಅಷ್ಟೇ, ಅಡಿಕೆ ಗೊನೆ ಬರೋದಕ್ಕೆಲ್ಲ ಇದೆಲ್ಲ ಸಸ್ಯ ರಾಶಿಗಳೆಲ್ಲ ಆಯ್ಸ್ತಿರೋಗಿ ಎಲ್ಲನೇ ಮ ಎಲೆ ಎಲ್ಲ ಉದುರೋಗಿರ್ತವೆ.
ಹಾಂ. ಹ್ಞೂ ಹ್ಞೂ. ಹಾಂ.
ಅವಾಗ ಅಡಿಕೆ ಕಟ್ ಮಾಡ್ಕೊಯ್ತಾರೆ. ಅಡಿಕೆ ಕೂದು ಅಂತೆ ಜುಂಗು ತಾಜೆ ಇರ್ತಾವಲ್ಲ, ಅದನ್ನು ಒಳಕ್ಕೆ ಹಾಕ್ತೀವಿ.
ಹ್ಞೂ. ಈಗ ಇಲ್ಲಿ ಕಾಯಿ ಸುಲಿದ್ಬಿಟ್ಟು ಸಿಪ್ಪೆ ಎಲ್ಲ ಹಿಂಗೆ ರಾಶಿ ರಾಶಿ ಮಲ್ಚಿಂಗ್ ಹಾಕಿದ್ದೀರಾ, ಏನು ತೊಂದರೆ ಆಗಲ್ವಾ?
ಹಾಂ, ಏನು ತೊಂದರೆ ಆಗಲ್ಲ. ಏ ಯಾ ಯಾವುದು ತೊಂದರೆ ಆಗಲ್ಲ.
ಅಲ್ಲ, ಅದು ಏನೋ ಈಟ್ ಉತ್ಪತ್ತಿ ಮಾಡುತ್ತೆ, ಅದಾಗ್ಬಿಡುತ್ತೆ ಇದಾಗ್ಬಿಡುತ್ತೆ ಅಂತಾರೆ.
ಆ ಥರ ಎಲ್ಲ ನಾವು ಗಂಜ ಸಗಣಿ ಈ ಕೊಳ್ತೋಗಿರೋ ಹುಲ್ಲು ಇರ್ತಾವಲ್ಲ, ಇವೆಲ್ಲ ತಂದು ಒಳಗೆ ಬಿಸಾಕ್ತೀವಿ.
ಹಾಂ ಹಾಂ ಹಾಂ. ಹ್ಞೂ
ಆ ಗೊದ್ಮಟ್ಟೆ ಬಿದ್ದದೆಲ್ಲ ಒಳಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ
ಯಾವ ವೀಟು ಉತ್ಪತ್ತಿ ಏನೂ ಆಗಲ್ಲ. ಹಾಂ ಹಾಂ, ಸುಮ್ಮನೆ ಅವೆಲ್ಲ ತಪ್ಪು ಕಲ್ಪನೆ.
ಹ್ಞೂ ಹ್ಞೂ ಹ್ಞೂ. ತಪ್ಪು.
ನಮ್ಮ ಭೂಮಿಲಿ ಏನು ಸಿಗ್ತದೆ ವಸ್ತು ಅದೆಲ್ಲ ಒಳಗೆ ಹಾಕಿದ್ರೆ ಏನೂ ಉತ್ಪತ್ತಿ ಆಗಲ್ಲ.
ಹಾಂ ಹಾಂ. ಅಲ್ಲ, ಸಾವಯವ ತ್ಯಾಜ್ಯ ನೀವು ಏನೇ ಹಾಕಿದ್ರು ಏನೂ ಆಗಲ್ಲ.
ಹಾಂ, ಏನೂ ಆಗಲ್ಲ. ಈಗ ನಮ್ಮ ಐದರು ಮುನ್ನೂರ ಅರವತ್ತೈದು ದಿವಸನೂ ಹುಳ್ಳಿಕಾಳೆ ತಿಂದು ಬೆಳೆದ್ರು.
ಹಾಂ
ಅದೇನು ವೀಟು ಅಂತಿರು, ಹಸು ಹಸು ಕರಿಗಳೆಲ್ಲ ಹುಳ್ಳಿ ಎಲ್ಲ ಕೊಡ್ತಿರು.
ಹಾಂ
ಅವತ್ತಿನ ಕರುಗಳು ಜಿ ಜಂಪ್ ಮಾಡಿ ಒಂದರಿಂದ ಒಂದು ಜಂಪ್ ಮಾಡಿ ಕುಸ್ತಿನೇ ಬಿಡ್ಸೋಕ್ಕಾಯ್ತಿರಲ್ಲ. ಮನುಷ್ಯರು ಹಂಗೆ ಪವರ್ಫುಲ್ಲಾಗಿದ್ದರು. ಇವತ್ತು ಯಾವಾಗಲೂ ಬರೀ ಬಾಡು ಬಳೆ ತಿನ್ಕೊಂಡು ಬೆಳಿತೀವಿ ಅಂತಾರೆ.
<laughs> ಹಾಂ
ಅವ ಅವತ್ತಿನ ಶಕ್ತಿಗೂ ಇವತ್ತಿನ ಶಕ್ತಿಗೂ ಹೋಲಿಸಿ ಏನು ಅಲ್ಲ ಅದು.
ಹಾಂ.
ಸುಮ್ಮನೆ ಮಾನವನು ತಪ್ಪು ಕಲ್ಪನೆ.
ಅವಾಗ ಉಳ್ಳಿ ತಿಂತಿದ್ರು, ಉಳ್ಳಿ ತಿಂತಿದ್ರು, ಕುದುರೆ ಹಂಗೆ ಶಕ್ತಿ ಇತ್ತು.
ಹಾಂ ಹಾಂ ಮಾ ಹೆಂಗಿದ್ರು ಇವತ್ತು ಯಾವ್ದಕ್ಕೊಂದ್ಕೂ ಯಾವ್ದಕ್ಕೂ ಒಂದಕ್ಕೂ ಯಾವ ಫಂಕ್ಷನಲ್ಲಾರು ಹೋಗಿ ಬರೀ ಮಾಂಸ ಮಡ್ಡಿ ಅನ್ನೋದೇ ಹೊರ್ತು ಸಸ್ಯ ರಾಶಿಗಳೇ ಕಮ್ಮಿ ಆಗವೆ.
ಇವಾಗ ಶಕ್ತಿನೇ ಇಲ್ಲ, ಉಳ್ಳಿನೇ ತಿನ್ನಲ್ಲ. ಹಾಂ, ಹೌದು. ಹ್ಞೂ,
ಸಸ್ಯ ರಾಶಿ ತುಂಬಿ ಏನಾರ ದೃಢ ಆಗಿದ್ದಾರೆ ಇಲ್ಲ.
ಹೌದು.
ಸುಮ್ಮನೆ ಅನ್ನೋದು ನಾವು ಅದು ವೀಟು ಜಾಸ್ತಿ ಆಯ್ತದೆ ಏನು ಅಂತ ಸುಮ್ಮನೆ ಈ ಮಾಡಿದೆ ಅಂತಿರೋರು ಏನಾರ ಒಂದು ಹೇಳ್ತಾ ಇರ್ತಾರೆ.
ಹಾಂ, ಹೌದು. ಹಾಂ ಹಾಂ. ಏ, ಏನೋ ಒಂದು
ಮಾಡು ಅಂತಿರೋರು ನಾವು ಈಗ ಬೆಳಗ್ಗೆ ಎದ್ದರೆ ಮಾಡು ಅಂತ ಇರ್ತೀವಿ ನಾವು.
ಕರೆಕ್ಟು.
ಏನು ಯಾರೂ ಸಿಕ್ಕಲ್ಲ ನಮಗೆ, ಏನು ಮಾತಾಡೋಕೆ ಹೋಗಲ್ಲ.
ಅಲ್ಲ, ಅವರು ಭೂಮಿಗೆ ಬಂದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿರ್ತಾರೋ ಇಲ್ವೋ, ಇದು ಹಾಕ್ಬೇಡಿ ಅಂತಾರೆ.
ಆಹಾ ಹಾಂ ಮಾಡಿರಲ್ಲ. ಹಾಂ ಏನು ಅನ್ನಲ್ಲ.
ನಾ ನಾನು ನಾನು ಒಂದು ತಯಾರಿಸಿದ್ದೀನಿ, ಒಂದೂವರೆ ಸಾವಿರ ರೂಪಾಯಿ ಅಷ್ಟೇ ಈ ಲಿಕ್ವಿಡ್ಡು, ಇದನ್ನ ಹಾಕ್ಬಿಡಿ ಬೆಳೆದ್ಬಿಡ್ತದೆ ಚೆನ್ನಾಗಿ ಅಂತಾರೆ.
ಹಾಂ ಗೊ ಗೊತ್ತು. ಅವೆಲ್ಲ ಏನು ಹಾಕ್ಬಾರ್ದು ಸಾ.
ಹಾಂ,
ಅವಾಗೆಲ್ಲ ದುಡ್ಡು ಕೊಟ್ಟು ಹಾಕಿದ್ರೆ ಏನು ಸಿಕ್ಕಲ್ಲ ಸಾ.
ಹೌದು.
ಈಗ ಮನೆಗೆ ಬರ್ತಾರೆ ಯಾರು ಮನೆ ನೋಡೋಕ್ಕೆ. ಈಗ ನಮ್ಮ ನಮ್ಮ ತಾತ ಮುತ್ತ ಅಂತರು ಯಾವುದೇ ವಿಧವಾದ ಒಂದು ಒಂದು ಇದಕ್ಕೂ ಹೋಗದೆ ಒಂದು ಶಾಸ್ತ್ರ ಸಂಪ್ರದಾಯ ಹೋಗಿ ಮನೆ ಕಟ್ಟಿ ಮನೆ ಕಟ್ಟಿರ್ತಾರೆ. ಈಗ ಬರೋರು ನಂಟ್ರೆ ಏನು ಮಾಡ್ತಾರೆ ಗೊತ್ತೇ, ಆ ಬಾಗ್ಲು ಸರಿ ಇಲ್ಲ, ಅದು ಅದು ಕುಬೇರ ಮೂಲೆಯಲ್ಲಿಲ್ಲ, ಇದು ವಾಸ್ತು ಪ್ರಕಾರ ಅಂತ ಇರೋ ಮನೆಯನ್ನು ಧ್ವಂಸ ಮಾಡಿ ಅವನ ಇರುವ ರೈತ ಸುಮಾರು ಬದುಕ್ತಾರೋನುವೆ ಎಲ್ಲ ಹಾಳು ಮಾಡ್ತಾರೆ.
ಹ್ಞೂ ಹ್ಞೂ ಹೌದೌದು. ಹಾಂ, ಹಾಳು ಮಾಡ್ಬಿಡ್ತಾರೆ. ಕರೆಕ್ಟು.
ಅವನು ಏನೇ ಅವನು ಸಾಧಾರಣದಲ್ಲಿ ಮೊದಲೇ ಇದ್ದೆ ಅವ್ರ ಮನೇಲಿ ಏನಿರ್ತಿತ್ತು ನಂಟರು ಸಂಪ್ರದಾಯದಂಗೆ ವಡೆ ಪೈಸಾ ಮಾಡ್ಕೊಂಡು ಅವರು ಬಂಧು ಬಳಗ ಸತ್ತೋದವ್ರಿಗೆ ತಿಥಿ ಮಾಡ್ಕೊಂಡಿದ್ದ.
ಹ್ಞೂ
ಈಗ ಅವನು ಬಂದು ಮಾಂಸ ಮಾಡಬೇಕು ಮಡ್ಡಿ ಮಾಡಬೇಕು ಅಂದ್ಬಿಟ್ಟು ಅವನು ಎಲ್ಲ ಹಿಂಡಿ ಇಪ್ಪಿ ಹಾಳು ಮಾಡಿದ್ರು.
ಹಾಂ ಹಾಂ
ಇನ್ನೊಬ್ಬ ಬರ್ತಾನೆ, ಸರಿಯಾಗಿ ನಿಮ್ಮ ಅಪ್ಪ ಸರಿಯಾಗಿ ಸತ್ತಿಲ್ಲ, ಮನೆ ಬಿಡಬೇಕು, ಗೂಡು ಹಾಕ್ಬೇಕು ಅಂತೇಳಿ ಅವನು ಇರುವಾರ ನಾಲ್ಕು ತಿಂಗಳಲ್ಲಿ ಇರುವಾರ ಸಾಲ ಮಾಡಿಸಿ ಇವರು ಕೈ ಸಿಟ್ಕೊಂಡು ಹೋಯ್ತಾರೆ.
ಹಾಂ ಹಾಂ
ಅವ್ನು ಯಾವನು ಕಷ್ಟಲ್ಲ ಅವನು ಅಂತ ಬಂದು ನೋಡಲ್ಲ.
ಹೌದು.
ಹಂಗೆ ಇವತ್ತು ಎಲ್ಲೋ ಕುಂತ್ಕೊಂಡು ಹೇಳೋದ್ಕಿಂತ ಅದರಲ್ಲಿ ಭೂಮಿಲಿ ಬೆಂದು ಬಿಟ್ಟಿರೋನ್ಗೆ ಮಾತ್ರ ಅನುಭವ ಗೊತ್ತಾಯ್ತದೆ.
ಹಾಂ ಹ್ಞೂ ಕರೆಕ್ಟು.
ಹಾಂ, ಅನುಭವ ಗೊತ್ತಾಯ್ತದೆ, ಏನು ಮಾಡಬೇಕು ಬಿಡಬೇಕು ಅಂತ.
ಹಾಂ
ಎಲ್ಲ ಕುಂತಿರೋನು ಮಾಡೋದು ಅವೆಲ್ಲ ಜ್ಞಾಪಕ ಇಲ್ಲ.
ಹೌದು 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 ಹೌದು.
ಅವೆಲ್ಲ ನಾವೇ ಹಾಳು ಮಾಡ್ಕೊಂಡಂಗೆ. ಒಬ್ಬ ಹೇಳ್ತಾನೆ ಟಾನಿಕ್ ಕುಯ್ಬೇಕು ಅಂತಾನೆ, ಒಬ್ಬ ಔಷಧಿ ಹೊಡಿಬೇಕು ಅಂತಾನೆ, ಒಬ್ಬ ರಾಸಾಯನಿಕ ಆಯಿತು ಅಂತಾನೆ, ಖರ್ಚು ಭೂಮಿ ಮಂತೆ ಹೇಳ್ತಾನೆ ತಂತಾನೆ ಸಾಂಪಲ್ಗೆ ಏನೋ ಒಂದು ಯಾವುದೋ ಒಂದು ಬಣ್ಣ ನೀರು ಮಾಡ್ಕೊಂಬಂದಿರ್ತಾನೆ, ತೋರ್ಸ್ಬಿಟ್ಟೋಯ್ತಾನೆ.
ಹಾಂ ಹಾಂ. ಏ ಆ ಟಾನಿಕ್ ಕುಯ್ರಿ, ಆ ಟಾನಿಕ್ ಕುಯ್ರಿ, ರಾಸಾಯನಿಕ ಅಲ್ಲ ಅದು, ಟಾನಿಕ್ ನಾನೇ ಕುಡಿದು ತೋರಿಸ್ತೀನಿ ಅಂತಾನೆ, ಕುಡಿದು ಬಿಡ್ತಾನೆ.
ನಾಳೆ ದಿವಸ ಪೂರ್ಣ ಪ್ರಮಾಣದ ವರ್ಷವೆಲ್ಲ ತಗೋಬೇಕಲ್ಲ, ಆ ಮಧ್ಯೆ ಏನಾರ ಡ್ಯಾಮೇಜ್ ಆದಾಗ ನಂಗೇನು ಗೊತ್ತಿಲ್ಲ ಕಣಪ್ಪ ಅಂತಾನೆ.
ಹಾಂ ಹಾಂ ಹೌದು. ಹಾಂ
ಹಾಂ, ಅವ್ನು ಯಾವನೋ ಮೂರನೇ ವ್ಯಕ್ತಿ ಮಾತು ಕೇಳೋದ್ಕಿಂತ ನಮ್ಮದೇ ಭೂಮಿ, ನಮ್ಮದೇ ಗೊಬ್ಬರ, ನಮ್ಮದೇ ಕುಟುಂಬ, ನಮ್ಮ ಮಾತು ಕೇಳೋದು ಹೆಂಗಿದದು ಹಂಗೆ.
ಹೌದು. ಹಾಂ ಹೌದು.
ಯಾವನೋ ಮೂರನೇ ವ್ಯಕ್ತಿ ಮಾಡೋದೆಲ್ಲ ಬರೀ ಹಿಂಗೆಯ
ನೀವು ಏನು ಮಾಡಬೇಡಿ, ಗಿಡ ನೆಟ್ಬಿಟ್ಟು ಕೊಟ್ಟಿಗೆ ಗೊಬ್ಬರ ಮಾಡ್ಕೊಂಡ್ ಬನ್ನಿ ಸಾಕು.
ಅಷ್ಟೇ. ಆ ಕೊಟ್ಟಿಗೆ ಗೊಬ್ಬರ ಇರೋ ತಾಜ್ಯ ತುಂಬ್ಕೊಂಡು ಸಸ್ಯ ರಾಶಿಗೆ ಇದೇನು ಕೊಡಬೇಕೋ ಕೊಟ್ಬಿಟ್ರೆ ಅಯ್ಯೋ ಕೆ ಸಾರ್ ಕೆಡ್ಸ್ಕೊಳಂಗಿಲ್ಲ ಕೆಡ್ಸ್ಕೊಳಂಗಿಲ್ಲ.
ಹಾಂ, ತುಂಬ ತುಂಬ ತಲೆ ಕೆಡ್ಸ್ಕೊಬಿಟ್ಟಿರ್ತಾರೆ. ನ್ಯಾಚುರಲ್ ಕೃಷಿ ಹೆಂಗ್ ಮಾಡೋದು?
ನಾನು ಇದ್ದ ನೋಡಿ, ನಾನು ಇದು ಇಪ್ಪತ್ತೈದು ಎಕರೆ ವ್ಯವಸಾಯನೂ ಮಾಡಿಸ್ತಾ ಇದ್ದೀನಿ, ಅದರೊಳಗೆ ದೇಶಿ ಸ್ಥಳೀಯ ಸಂರಕ್ಷಣೆ ಮಾಡ್ತಾಯಿದ್ದೀನಿ, ಮಾರ್ಕೆಟ್ನು ಮಾಡ್ತಾಯಿದ್ದೀನಿ, ಆಮೇಲೆ ಇವೆಲ್ಲ ಮಾಡ್ಕೊಂಡು ಹೋಯ್ತಾ ಇದ್ದೀನಿ.
ಹಾಂ ಹೌದು ಹೌದು.
ಎಷ್ಟೋ ಜನ ಬರೀ ಒಂದು ಎಕರೆ ಮಾಡೋಕ್ಕಾಗದೆಯಾ ಸಿಟಿಗೆ ಹೊಂಟೋಗಿದ್ದಾರೆ.
ಹ್ಞೂ ಕರೆಕ್ಟು.
ನಾನು ಇನ್ನೂ ಒಂದು ಐದು ಎಕರೆ ಸಿಕ್ಕರು ಭೂಮಿ ಮಾಡ್ಕೊಂಡು ದೇಶಿ ಸಂರಕ್ಷಣೆ ಮಾಡಿಸ್ಕೊತೀನಿ. ಇನ್ನೂ ಒಂದು ಐದು ಎಕರೆ ಹತ್ತು ಎಕರೆ ಸಿಕ್ಕರೂ ನಾನು ಭೂಮಿ ಮಾಡಿಸ್ತೀನಿ.
ಹಾಂ ಹಾಂ ಹಾಂ
ಅಷ್ಟು ಛಲ ಅದೇ.
ಹಾಂ
ಭೂಮಿಯಿಂದ ಮಾಡಿ ಮಾಡಿ ರೂಢಿಯಾಗಿರೋ ದೆಸೆಯಿಂದ ಏನು ಖರ್ಚಾಗ್ದಂಗೆ ಭೂಮಿ ಬೆಳೆಯುವಂತೆ ಶಕ್ತಿ ಅದರಲ್ಲೇ ಅಂತ ನಮಗಿನ್ನೂ ಐತೆ.
ಹೌದು. ಹ್ಞೂ ಹ್ಞೂ ಓಕೆ.
ಹಾಂ, ನಮಗೆ ನೋಡಿ ಭೂಮಿ ಕಮ್ಮಿ ಇರೋರು ಮಾಡೋಕ್ಕಾಗಲ್ಲ ಅಂತವ್ರೆ, ನಾವಿಷ್ಟೆಲ್ಲ ಅನುಭವ ಇದ್ದು ಭೂಮಿ ಇನ್ನೂ ಸಿಕ್ಕರು ಮಾಡ್ತೀವಿ ಅಂತ ನಮಗೆ ಅಷ್ಟು ಛಲ ಶಕ್ತಿ ಈ ತಾಯಿ ಕೊಟ್ಟದೆ.
ಹಾಂ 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 ಓಕೆ. ಅಲ್ಲ, ನಿಮಗೆ ತೊಂದರೆ ಏನು? ಈಗ naturalfarming ಮಾಡಿದ್ರು ದುಡ್ಡು ಸಿಗುತ್ತೆ, ನೀವು ರಾಸಾಯನಿಕ ಯಾಕೆ ಹಾಕ್ತೀರಾ ಸುಮ್ಮನೆ?
ಏನು ಹಾಂ ಸಿಗುತ್ತೆ. ಆ ರಾಸಾಯನಿಕ ಮಾಡಿದ್ರೆ ಖರ್ಚಿಲ್ಲ ಅವ್ರಿಗೆ ಆಯ್ತದೆ, ನಮ್ಮ ದುಡ್ಡು ಸಿಕ್ಕಲ್ಲ. ಎಲ್ಲ ತಗೋ ಬೇರೆ ಕೊಡಬೇಕು.
ಈಗ ಸುಮ್ಮನೆ ಸುಮ್ಮನೆ ನಾನು ಒಂದು ಎಕರೆ ಮಾಡ್ತೀನಿ ಅಂದ್ಕೊಳ್ಳಿ, ಈಗ ನೀವು ಮಾಡಿರೋ ಮೆಥಡಲ್ಲೇ ಮಾಡ್ತೀನಿ, ತೆಂಗು ಹಾಕೊಂಡಿದ್ದೀನಿ, ಮತ್ತೆ ಒಂದು ಎಕರೆಗೆ ಎಷ್ಟು ತೆಂಗು ಹಾಕಿದ್ದೀರಾ ನೀವು?
ಹಾಂ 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 ಒಂದು ಎಕರೆಗೆ ಇಲ್ಲಿ ನಾವು ಒಂದು ಒಂದು ಎಂಬತ್ತು ತೆಂಗವೆ, ಎಂಬತ್ತೈದು ನೂರು ತೆಂಗಿಂಟವೆ.
ಒಂದು ಎಕರೆಗೆನೆ?
ಹಾಂ, ಸುತ್ತ ಸುತ್ತ ಬದುಗಳಿಗೆಲ್ಲ ಹಾಕಿದ್ದೀನಿ. ಪ ಫಲದ ಕಮ್ಮಿ ಯಾವುದಕ್ಕೂ ಕಮ್ಮಿ ಆಗಿಲ್ಲ.
ಹಾಂ
ಒಂದು ಎಂಬತ್ತು ತೆಂಗೈತೆ, ನಲ್ವತ್ತು ತೆಂಗು ಮೇಲೆ ಹಾಕ್ಬೇಡಿ ಅಂದವ್ರೆ.
ಹಾಂ
ನಾವು ಒಂದಕ್ಕೆ ಡಬಲ್ ಹಾಕಿದ್ದೀವಿ.
ಹಾಂ
ಡಬಲ್ ಹಾಕಿರುವೆ ಏನು ತೆಂಗು ಸಂಖ್ಯೆ ಕಮ್ಮಿ ಆಗಿಲ್ಲ. ಈಗ ಇವೆಲ್ಲ ಎಳ್ನೀರು ಕುಯ್ಸಿದ್ದೀವಿ ನೋಡಿ, ಎಳ್ನೀರೆಲ್ಲ ಬರ್ತಾ ಇದ್ದಾವೆ, ಯಾವುದು ಏನು ಕಮ್ಮಿ ಆಗಿಲ್ಲ.
ಓಕೆ. ಹಾಂ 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 ಓಕೆ.
ಹಾಂ, ಎಲ್ಲ ಎಳ್ನೀರು ಮರಗಳಿವು, ಎಳ್ನೀರು ಕುಯ್ಸಿದ್ದೀವಿ.
ಹಾಂ ಹಾಂ
ಏನು ಇಷ್ಟೊಂದು ಇದ್ರೂ ತೆಂಗು ಕಮ್ಮಿ ಆಗಿಲ್ಲ.
ಹಾಂ
ಬಾಕಿ ಇರೋ ಏನು ಕೊಡ್ತಾಯಿದ್ದೋ ಅವಕ್ಕಿಂತ ಒಂದು ಐದು ಹತ್ತು ಹೆಚ್ಚಿಗೆ ಕೊಡ್ತವೆ.
ಓಕೆ.
ಅದ್ರ ಜೊತೆಗೆ ಅಡಿಕೆ ಎಲ್ಲ ಆಯ್ತಲ್ಲ, ಅಡಿಕೆ ಸುತ್ತ ಬದುನಲ್ಲೆಲ್ಲ ಬಾಳೆ ಪಳೆ ಹಾಕೊಂಡಿದ್ದೀವಿ.
ಹ್ಞೂ ಒಂದು ಎಕರೆಗೆ ಎಷ್ಟೈತೆ ಹೇಳಿ ಅಡಿಕೆ?
ಅಡಿಕೆ ಒಂದು ಎಕರೆಗೆ ಒಂದು ನಾನ್ನೂರು ನಾನ್ನೂರೈವತ್ತು ಗಿಡ ಐತೆ.
ನಾನ್ನೂರು ನಾನ್ನೂರು ನಾನ್ನೂರೈವತ್ತು ಅಡಿಕೆ, ಎಂಬತ್ತಿಲ್ಲ ಎಪ್ಪತ್ತು ತೆಂಗು.
ಹಾಂ ಹಾಂ ಎಪ್ಪತ್ತು ತೆಂಗು ಐತೆ.
ಎಷ್ಟು ದುಡಿಬೋದು ವರ್ಷಕ್ಕೆ?
ಏನೀಗ ಈಗ ವರ್ಷಲ್ಲಿ ಒಂದು ಅಡಿಕೆಲಿ ಒಂದು ಹದಿನೈದು ಕೆ ಜಿ ಬಿಟ್ಟಿತ್ತು, ಅರುವತ್ತು ರೂಪಾಯಿ ನಂಗೆ ಒಂದು ಹನ್ನೆರಡು ಹದಿಮೂರು ಕೆ ಜಿ ಬಿಟ್ಟಿತ್ತು.
ಹಾಂ
ಅರುವತ್ತು ರೂಪಾಯಿ ನಂಗೆ ಕಟ್ ಮಾಡ್ಕೊಂಡಿದ್ರು, ಒಂದು ಎಂಟುನೂರು ರೂಪಾಯಿ ಎಂಟುನೂರೈವತ್ತು ಒಂಬೈನೂರು ರೂಪಾಯಿ ಗಂಟೆ ಸಿಕ್ಕಿತ್ತು.
ಹಾಂ ಅದೇ ಅದೇ ಅಕಸ್ಮಾತ್ ಎಲ್ಲ ಎಲ್ಲನೂ ಸಿಗುತ್ತೆ ಕ್ಲೀನಾಗಿ ಅಂದರೆ.
ಹಾಂ ಸಿಕ್ಕಿತ್ತು. ಹಾಂ ಎಲ್ಲ ಸಿಗುತ್ತೆ. ಎಲ್ಲನೂ ಒಂದು ನಾನ್ನೂರು ಸಿಕ್ಕಿದ್ರು ಎಷ್ಟಾಯ್ತು ಲೆಕ್ಕ ಹಾಕಿ, ನಾನ್ನೂರು ಸಿಕ್ಕರುವೆ.
ಹಾಂ ಹಾಂ ಹಾಂ
ಈಗ ಎಷ್ಟೋ ಜನ ಅಡಿಕೆ ಫಲ ಬಿಡೋದಕ್ಕೆ ಚೇಣಿನೇ ಸಾವಿರದ ಇನ್ನೂರು ಸಾವಿರದ ಮುನ್ನೂರಕ್ಕೂ ಒಂದು ವರ್ಷಕ್ಕೆ ತಗೊಬರ್ತಾರೆ ಚೇಣಿಗೆ.
ಹಾಂ ಹ್ಞೂ ಹ್ಞೂ
ತೆಂಗು ಎರಡು ಸಾವಿರ ರೂಪಾಯಿಗಿಂಟು ತಗೊರೋರು ಅವ್ರೆ ಚೇಣಿ ಒಂದು ವರ್ಷಕ್ಕೆ.
ಹಾಂ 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 ಹಾಂ
ಎಷ್ಟಾಯಿತು ಎರಡು ಸಾವಿರ ರೂಪಾಯಿ ಅಂತಂದ್ರೂ ಎಂಬತ್ತು ಗಿಡಕ್ಕೆ ಎಷ್ಟಾಯ್ತು ಸಾ?
ಹಾಂ ಆಯ್ತಲ್ಲ, ಎಂಟೇಳು ಹದಿನಾರು ಲಕ್ಷ ಅರವತ್ತು ಸಾವಿರ.
ಹಾಂ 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 ಎಲ್ಲ ಇನ್ನು ಎಷ್ಟು ಇನ್ನು ಎಂಬತ್ತೈದು ಮರಕ್ಕೆ ಎಷ್ಟಾಯಿತು ಒಂದು ವರ್ಷಕ್ಕೆ?
ಹಾಂ
ಒಂದು ಮರ ಎರಡು ಸಾವಿರದ ಅಂದರೆ ಒಂದು ಲಕ್ಷ ಅರವತ್ತು ಸಾವಿರ ಆಯಿತಾ?
ಒಂದು ಲಕ್ಷ ಅರವತ್ತು ಸಾವಿರ ಆಯಿತು.
ಇಂತೆ ಅಡಿಕೆಲಿ ನಾನ್ನೂರು ಕಾಯಿ ಕರಿ ಹಾಂ ಒಂದು ಸಾವಿರ ರೂಪಾಯಿ ನಂಗೆ ಎಷ್ಟಾಯಿತು?
ಹಾಂ ನಾಲ್ಕು ಆಯ್ತಲ್ಲ, ನಾಲ್ಕು ಲಕ್ಷ.
ಹಾಂ ನಾಲ್ಕು ಒಂದು ಐದು ಅರುವತ್ತು.
ಹಾಂ
ಹಾಂ ಕಡಿಮೆಲಿ ಇಷ್ಟು ಏನು ಕೆಲಸ ಮಾಡ್ದಂಗೆ ಇಷ್ಟು.
ಹಾಂ ಆರು ಲಕ್ಷ ಸಂಪಾದನೆ ಮಾಡ್ಬೋದು ಅಂದರೆ ನೀವು ಯಾಕೆ ರಾಸಾಯನಿಕ ಹಾಕ್ತೀರಾ?
ಹಾಂ ಹಾಂ ನಾನ್ನೂರು ಗಿಡನೇ ಹಾಕಿರೋದು ನಾವು.
ಹಾಂ
ಮಾಡ್ಬೋದು. ಇಲ್ಲಿ ಖರ್ಚು ಕಮ್ಮಿ ಮಾಡ್ಕೋಬೇಕು.
ಹೌದು.
ಹೊರಗಡೆಯಿಂದ ಈಗ ಒಂದು ಎಕರೆಗೆ ನಲ್ವತ್ತು ಸಾವಿರ ಖರ್ಚು ಮಾಡೋರು ಅವರೇ, ಬರೀ ಇಪ್ಪತ್ತು ಸಾವಿರ ಆದಾಯ ತರೋರು ಅವರೇ.
ಹ್ಞೂ ಹೌದು.
ಹಾಂ ಹಂಗಾದಾಗ ಖರ್ಚು ಜಾಸ್ತಿ ಆಯ್ತಾ ಇರ್ತದೆ, ಆದಾಯಗಳು ಮೂಲ ಸಿಗಲ್ಲ.
ಹಾಂ ಕರೆಕ್ಟು.
ಹಾಗಾಗಿ ನಾವು ಆದಾಯಗಳ ಮೂಲ ಹೆಚ್ಚಿಸ್ಕೋಬೇಕು, ಖರ್ಚು ಕಡಿಮೆ ಮಾಡಬೇಕು. ಯಾವುದಕ್ಕೊಂದಕ್ಕೂ ಇವತ್ತು ಈ ವರ್ಷ ಏನು ಖರ್ಚು ಮಾಡಿದೆ, ಈ ವರ್ಷ ತೆಂಗಲ್ಲಿ ಎಷ್ಟು ತೆಂಗು ಬಂದೈತೆ, ಅಡಿಕೆಲಿ ಎಷ್ಟು ಬಂದೈತು ಅಂತ ಕುಂತ್ಕಂಡು ಲೆಕ್ಕಾಚಾರ ಮಾಡಿದಾಗ ನಮಗೆ ಮೊದಲನೇ ವರ್ಷನೇ ಅನುಭವ ಗೊತ್ತಾಯ್ತದೆ.
ಹ್ಞೂ ಹಾಂ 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 ಹಾಂ
ಹಾಂ ಅನುಭವ ಗೊತ್ತಾಗ್ದಾಗ ಅದರಲ್ಲಿ ನಮಗೆ ಪ್ರತಿಯೊಂದು ಮಾರ್ಗದರ್ಶನ ಆಯ್ತದೆ.
ಹಾಂ
ಹಾಂ ಇಲ್ಲರೆ ನಾವು ಏನನ್ನು ನಟ್ಬಿಟ್ಟು ಏನೋ ಮಾಡ್ತೀವಿ ಅಂದರೆ ಗೊತ್ತಾಗಲ್ಲ.
ಓಕೆ ಸರ್, ಓಕೆ.
ಹಾಂ
ಅಲ್ಲಿ ನವಿಲು.
ಹಾಂ ನವಿಲುಗಳು ಬರ್ತವೆ, ಹಾವುಗಳು ಬರ್ತವೆ, ಹಲ್ಲಿಗಳು ಬರ್ತವೆ, ಮೂಗ್ ಪ್ರಾಣಿಗೆಲ್ಲ ಓಡಾಡ್ತಾ ಇರ್ತವೆ.
ಹಾಂ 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 ಹಾಂ
ಅವು ಏನು ಗೊತ್ತಾ, ನಾವು ಏನಾರು ತೊಂದರೆ ಮಾಡಿದ್ರೆ ಮಾತ್ರ ನಮ್ಮ ವಿರುದ್ಧ ಬರ್ತವೆ.
ಹೌದು. ಹಾಂ
ನಾವೇನು ತೊಂದರೆ ಪಡೆದರೆ ಅವು ಪಾಡ್ಗೆ ಅವು ಇರ್ತವೆ.
ಹಾಂ
ಇವತ್ತಿನ ದಿವಸ ತೊಂದರೆ ಆಗಿರೋದು ಮಾನವನಿ ಮಾನವನಿಂದ ಹೊರತು ಈ ಪ್ರಾಣಿ ಪಕ್ಷಿಯಿಂದ ಇದುವರೆಗೆ ಭೂಮಿಗೇನು ನಮ್ಮ ಕಾಲದಿಂದನೂ ಅಪಾಯ ಆಗಿಲ್ಲ.
ಹಾಂ
ಅವು ಬದುಕು ಅದು ನಮಗೆ ಎಷ್ಟು ಹಕ್ಕಿರ್ತದೆ ಬದುಕೋಕ್ಕೂ ಅಷ್ಟೇ ಇರ್ತವೆ.
ಹೌದು ಹೌದು. ಹಾಂ ಹಾಂ
ಭೂಮಿ ಅಂದಮೇಲೆ ಎಲ್ಲ ಎಲ್ಲರಿಗೂ ಸೇರಿರಬೇಕು, ಅದು ನಮಗೆ ಅಂತೇನೂ ಇಲ್ಲ.
ಹಾಂ ಹ್ಞೂ ಹ್ಞೂ
ಹಾಗೆ ಪ್ರಕೃತಿದತ್ತವಾಗಿ ಏನವೇ ಪ್ರಾ ಕಾಡು ಪ್ರಾಣಿಗಳು ಅವು ಇವು ಈ ಬೆಳ್ಕಂಡು ಅವು ನಮ್ಮ ಜೊತೇಲಿ ಬದುಕವು ಅಷ್ಟೇ.
ಈಗ ನೀವು ನಿಮ್ಮ ತೋಟಕ್ಕೇನು ಬೇಲಿ ಹಾಕ್ಸಿಲ್ಲ, ಈ ತೆಂಗನ್ನ ಹೆಂಗ್ ಉಳ್ಸ್ಕೊಂಡ್ರಿ ಚಿಕ್ಕದ್ರಲ್ಲಿ ಅಂತ?
ಹಾಂ ಹಾಂ
ಹಂದಿ ಬಂದು ಹೊಡಿಲಿಲ್ವಾ?
ಚಿಕ್ಕದಲ್ಲಿ ಏನು ನಾವು ಏನು ಹಾಕಿಲ್ಲ. ಸುತ್ತ ಇದು ಕಲ್ಲು, ಕಲ್ಲು ಮಾತ್ರ ಕಲ್ಲು ಹಾಕಿ ಜೋಡಿಸ್ತೀವಿ ನಟ್ಟಾಗ.
ಹಾಂ
ಇಲ್ಲಿ ಗದ್ದೆ ಒಳಗೆ ಏನು ಸಿಗ್ತದೆ ಕಲ್ಲು, ಕಲ್ಲು ತಂದು ಸುತ್ತ ಕಲ್ಲು ಕಾಯಿ ಚಗರೆ ಏನು ಸಿಗ್ತದೆ ಸುತ್ತ ಮಡಗ್ಬಿಡ್ತಿದ್ವು ಅಷ್ಟೇ ಹೊರ್ತು ಇನ್ನೇನು ಮಡಗ್ತಿರಲ್ಲ.
ಹಾಂ ಹಾಂ
ಒಳಗಡೆ ಉಳುಮೆ ಮಾಡಿದಾಗ ಸ್ಟಾರ್ಟಿಂಗ್ ಎರಡು ವರ್ಷದಲ್ಲಿ ಚಕ್ಕಲ್ಲಿ ಸಿಗ್ತಿದ್ದು ಕಲ್ಲುಗಳು, ಕಲ್ಲುಗಳು ಅವು ಇವು ಮಡಗ್ಬಿಡ್ತಿದ್ದು ಅಷ್ಟೇ.
ಹಾಂ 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 ಸುತ್ತ.
ಆ ಅಷ್ಟೇ, ಇನ್ನೇನು ಇಲ್ಲ. ಒಂದು ದಿವಸನೂ ಒಂದು ಕ ಕಾಡು ಪ್ರಾಣಿನೂ ತಿಂದಿಲ್ಲ, ಏನು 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 ಹೊಡೆದಿಲ್ಲ, ಏನು ಹೊಡೆದಿಲ್ಲ.
ಓಕೆ. ಹಂದಿ ಬಂದು ಹೊಡೆದಿಲ್ಲ? ಹಾಂ ಹಾಂ ಈ ದುಂಬಿ ಹೊಡಿತಾವಲ್ಲ ತೆಂಗಿಗೆ, ಅದಾಗಿಲ್ವಾ?
ದುಂಬಿ ಒಂದು ಹೊಡೆದಿಲ್ಲ. ದುಂಬಿ ಅಂತಂದರೆ ಯಾವಾಗ ನಾವು ಒಂದೇ ಥರ ಬೆಳೆ ಮಾಡ್ತೀವಿ, ದುಂಬಿ ಕೀಟ ಸಂಖ್ಯೆಗಳು ಜಾಸ್ತಿ ಇರ್ತವೆ.
ಹ್ಞೂ
ಸಮರ್ಪಕವಾಗಿ ಹುಲ್ಲು ಸೊಪ್ಪು, ಒಂದು ಮರ, ಒಂದು ದಿಮ್ಮಿ ಏನೇ ಇದ್ರೂ ನೇರವಾಗಿ ಆ ದುಂಬಿ ಆಕರ್ಷಣೆ ಗಿಡಕ್ಕೆ ಮಾಡ್ದೆಯ ಈ ಮರ ಬಳ್ಳಿ ಅವಕ್ಕೆ ಇವಕ್ಕೆ ಆಕರ್ಷಣೆ ಮಾಡ್ತವೆ.
ಹ್ಞೂ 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 ಹಾಂ ಹಾಂ
ಹಂಗಾಗಿ ರೋಗ ನಿರೋಧಕ ದುಂಬಿ ಹೊಡೆಯೋ ಸಂಖ್ಯೆ ಕಮ್ಮಿ ಮಾಡ್ಕೋಬೋದು.
ದುಂಬಿ ಹಾಂ ಓಕೆ ಸರ್, ಓಕೆ.
ಒಂದೇ ಥರ ಕ್ರಾಪ್ ಇದ್ದರೆ ದುಂಬಿ ಸಂಖ್ಯೆ ಜಾಸ್ತಿ ಆಯ್ತದೆ.
ಇದೇನು ಸರ್ ಉತ್ತ ಇದು?
ಉತ್ತ ಬೆಳ್ಕೊಂಡಿರ್ತದೆ ಸಾ, ಉತ್ತ ಉತ್ತ ಗೆಜ್ಲು ಉತ್ತ, ಮೂಗುತ್ತುಗಳು ಏನಾರು ಬೆಳ್ಕೊಂಡಿರ್ತವೆ.
ಹಾಂ, ಗೆದ್ಲು. ಹಾಂ ಹಾಂ ಹಾಂ
ಆಮೇಲೆ ಮುಂಗಾರು ಮಳೆಯಲ್ಲಿ ಅಣಬೆಗಳು, ಅಣಬೆ ಪ್ರಕೃತಿ ದತ್ತವಾಗಿ ಅಣಬೆಗಳು ಬರ್ತವೆ, ಅವು ಬೆಳ್ಕೊಂಡಿರ್ತವೆ.
ಓಕೆ. ಹಾಂ ಹಾಂ
ಆ ಬೆಳ್ಕೊಂಡಿದ್ದಾಗ ಅವು ಏನಿಲ್ಲ, ಅವೆಲ್ಲ ಏನು ಭೂಮಿ ಪ್ರಕೃತಿಲಿ ಏನದೆ ಅವೆಲ್ಲ ಬೆಳೀತವೆ.
ಹ್ಞೂ ಹ್ಞೂ ಹಾಂ
ನಾವು ಏನು ವಸ್ತುಗಳು ಭೂಮಿಗೆ ಸೇರಿಸಲ್ಲ, ಅವೆಲ್ಲ ಪ್ರಕೃತಿಲಿ ಏನು ಬರ್ತವೆ ಅವೆಲ್ಲ ಬರ್ತವೆ.
ಹಾಂ
ಹಾಂ
ಈಗ ಭೂಮಿಗೆ ರಾಸಾಯನಿಕ ಕೊಡದೇ ಇದ್ರೆ ಈ ರೀತಿ ಉತ್ತ ನೋಡ್ಬೋದು ನೀವು.
ಹಾಂ ಬರ್ತವೆ. ಹಾಂ, ಹುತ್ತುಗಳು ಮುಡ್ತವೆ, ಎಲ್ಲನೂ ಮುಡ್ತವೆ.
ಹೌದು, ಭೂಮಿಗೆ ರಾಸಾಯನಿಕ ಕೊಡ್ತಾ ಇದ್ರೆ ಅಂದ್ರೆ ಅಲ್ಲಿ ಉತ್ತ ನೋಡೋದು ಇಲ್ಲ, ಅಲ್ಲಿ ಇರೋದೇ ಇಲ್ವಲ್ಲ ಜೀವಿ, ಗೆದ್ಲೇ ಇರಲ್ಲ ಮೊದಲೇದಾಗಿ.
ಹಾಂ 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 ಏನು ಇರೋದಿಲ್ಲ ನೋಡಿ. ಹಾಂ ಹಾಂ ನೋಡಿ, ಸಸ್ಯ ರಾಶಿಗಳು ಈ ಈ ಮಳೆ ಇಲ್ಲ ಅಂದ್ರೂ ಇವು ಒಂಚೂರು ಒಣಗಲ್ಲ.
ಹಾಂ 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 ಹೌದು.
ಇವೆಲ್ಲ ದಿಬ್ಬ ದಿಬ್ಬದ ಮೇಲೆ ಅವೆ. ಇವು ಜನ ಜನವರಿಗೆ ನೀರಿಲ್ದವ್ರಿಗೂ ಒಂದು ಬಾಡಲ್ಲ.
ಹಾಂ ಹಾಂ
ಅದೇ ಮಾನವ ನಿರ್ಮಿತ ಒಂದು ಜಮೀನು ಏನಾರ ಸ್ವಂತಕ್ಕೆ ಒಂದು ಮಾಡಲಿ, ರಾಸಾಯನಿಕ ಕೊಟ್ಕೊಂಡು ಅದು ಹತ್ತು ದಿವಸದ ಮೇಲೆ ತಡೆಯೋ ಶಕ್ತಿ ಇರಲ್ಲ.
ಹಾಂ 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 ಕರೆಕ್ಟು.
ಹತ್ತು ದಿವಸದ ಮೇಲೆ ಆ ಭೂಮಿ ಒಣಗ್ತದೆ.
ಹಾಂ ಹಾಂ
ಮಾನವ ಏನು ಮಾಡ್ತಾನೆ ಅವೆಲ್ಲ ವಿರುದ್ಧವಾಗಿರ್ತವೆ.
ಹಾಂ
ಪ್ರಕೃತಿ ನಮ್ಗೆ ಏನು ಕೊಟ್ಟದೆ ಅದೆಲ್ಲ ಮಾಡಿದ್ರೆ ನಮ್ಮ ನಮ್ಮ ಯಾವ ಕಡೆ ವಾಲ್ತವೆ ಅದೇ ಕಡೆ ವಾಲ್ತವೆ.
ಈಗ ಇಲ್ಲಿ ಉಳ್ಳಿ ಚೆಲ್ಲಿದ್ರ ಇಲ್ಲಿ?
ಆ ಹುಲ್ಲಿ ಅಲ್ಲಿ ಯಾವಾಗ ಚೆಲ್ಲಿದ್ದು, ಯಾವಾಗ ಏಳೆಂಟು ವರ್ಷದಾಗ ಚೆಲ್ಲಿದ್ದದು.
ಹಾಂ ಹಾಂ ಓಕೆ.
ಚೆಲ್ಲಿರೋದು ಬೀಜ ಉದುರಿ ಉದುರಿ ಬರ್ತದೆ.
ಹಾಂ, ಉದ್ರಿ ಉದ್ರಿ ಬರುತ್ತೆ.
ಈ ವರ್ಷ ಏನೂ ಚೆಲ್ಲಿಲ್ಲ.
ಅಲ್ಲ, ಇದೊಂದು ಯಾಕೆ ಎಳ್ನೀರು ಜಾಸ್ತಿ ಅವಲ್ಲ?
ಇರ್ತವೆ ಎಳೆ ಎಳೆಯ ಸಂಖ್ಯೆಗಳು.
ಹಾಂ
ಈಗ ಒಂದೇ ಒಂದೇ ತಳಿಗಳು ಆಯ್ಕೆ ಮಾಡ್ಕೊಂಡಿರೋವಲ್ಲ, ಒಂದೊಂದು ತಳಿಗಳು ಹಂಗಿರ್ತವೆ.
ಹಾಂ
ಅದು ಜಾಸ್ತಿ ಇರೋದ್ರಲ್ಲಿ ಕಾಯಿ ಸೈಜ್ ಕಮ್ಮಿ ಇದ್ದರೆ, ಕಮ್ಮಿ ಇರ್ತಲ್ಲಿ ಎಳನೀರು ಎಳ್ನೀರದು ಜಾಸ್ತಿ ಇರ್ತವೆ, ಕಾಯಿ ದಪ್ಪಾಗಿರ್ತವೆ.
ಹಾಂ ಹಾಂ ಅಲ್ಲ, ಇದನ್ನು ಕೇಳಿಸಿಲ್ವಲ್ಲ ಅಂತ.
ಈಗ ಒಂದೊಂದು ಕಾಯಿಗೆ ಬಿಟ್ಟಿರ್ತೀವಿ, ಕಾಯಿ ಜಾಸ್ತಿ ಬಲ್ತು ಬಿಟ್ಟಿರ್ತದಲ್ಲ, ಅವು ಎಳ್ನೀರು ಬರಲ್ಲ ಅಂತ ಬಿಟ್ಟಿ ಬಿಟ್ಬಿಟ್ಟಿರ್ತಾರೆ.
ಹಾಂ ಹಾಂ ಹಾಂ
ಅವ ನಾವು ಕಾಯಿ ಮಾಡ್ಕೊತೀವಿ.
ಓಕೆ.
ಹಾಂ, ಕಾಯಿ ಮಾಡ್ಕೊತೀವಿ ಅವ ಅವ ಕಾಯಿ ಮಾಡ್ಕೊತೀವಿ.
ಹಾಂ ಹಾಂ
ಅವರು ಒಂಥರ ಕಜ್ಜಿ ಆ ಎಳ್ನೀರು ಮೀರೋಗವೆ ಅಂತವ ಬಿಟ್ಟಿರ್ತಾರೆ. ಆ ಬಿಟ್ಟರು ನಮಗೇನು ಸಮಸ್ಯೆ ಇರಲ್ಲ, ಕಾಯಿ ರೂಪದಾಗಾರ ಮಾಡ್ಕೊತೀವಿ.
ಒಂದು ಮರದಲ್ಲಿ ಎಷ್ಟು ಎಳ್ನೀರು ಅಂದರೆ ಒಂದು ಮರದಲ್ಲಿ ಎಷ್ಟು ಕಾಯಿ ಬಿಡ್ಬೋದು ವರ್ಷಕ್ಕೆ?
ಒಂದು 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 ವರ್ಷಕ್ಕೆ ಏನು ಒಂದ್ಸಲಿ ಅವೇ ಮೂವತ್ತು ಕಾಯಿ, ಒಂದು ಕೊನೆಯಲ್ಲಿ ಒಂದು ಮೂವತ್ತು ನಲ್ವತ್ತು ಕಾಯಿ ಅಂದ್ರೂ ತಿಂಗಳಿಗೆ ಒಂದು ಮೂರು ಬಾರಿ ಒಂದು ಮೂರು ಮೂರು ಬಾರಿ ತಿಳಿಸ್ರುವೆ ಅದು ಏನು ಒಂದು ನೂರೈವತ್ತು ಇನ್ನೂರು ಕಾಯಿಗೆ ಏನು ಮೋಸ ಆಗಲ್ಲ ಸರ್.
ಹಾಂ ಹಾಂ ವರ್ಷಕ್ಕೆ ಜಾಸ್ತಿ ಆಯ್ತಲ್ಲ, ನೂರೈವತ್ತು ಇನ್ನೂರು ನೂರೈವತ್ತು ಅಲ್ಲ, ಎಳ್ನೀರು ಜಾಸ್ತಿ ಆಯ್ತದೆ, ಕಾಯಿ ಕಾಯಿ
ಇನ್ನೂರು ಕಾಯಿ ಇಲ್ಲ, ಇನ್ನೂರು ಇನ್ನೂರು ಹಾಂ ಜಾಸ್ತಿ ಏನೂ ಆಗಲ್ಲ, ಆಯ್ತದೆ. ಅವತ್ತು ಏನು ಕಾಯಿ ಏನು ಜಾ ಎಳ್ನೀರೆಲ್ಲ ಜಾಸ್ತಿ ಅದು ಜಾಸ್ತಿ ಎಳ್ನೀರು.
ಹಾಂ
ಈಗ ಅದು ಎಳ್ನೀರಿಗೆ ಕುಯ್ಯಲ್ಲ ಅಂತ ಹೇಳ್ಕರಿ, ಎಳ್ನೀರು ಕುಯ್ಯಲ್ಲ ಅಂದಾಗ ಅಷ್ಟು ಸಿಗ್ತದೆ.
ಹಾಂ ಎಳ್ನೀರು ಕೊಯ್ಯಲ್ಲ ಅಂದರೆ ಕಾಯಿ ಅಷ್ಟು ಸಿಗ್ತದೆ.
ಹಾಂ, ಎಳ್ನೀರು ಕುದ್ರೆ ಅಷ್ಟು ಸಿಕ್ಕಲ್ಲ.
ಹ್ಞೂ
ಎಳ್ನೀರೇ ಕುಯ್ದೆಯಾ ನಾವು ಕಾಯಿಗೆ ಮರ ಬಿಡ್ತೀವಿ ಅಂತಂದರೆ ಕಾಯಿ ಸಂಖ್ಯೆ ಜಾಸ್ತಿ ಆಯ್ತವೆ.
ಹಾಂ ಹಾಂ ಹಾಂ
ಹಾಂ, ಒಂದು ಇನ್ನೂರು ಕಾಯಿ ಹಾಕೊಂಡ್ರು ಒಂದು ಹತ್ತು ಹತ್ತು ರೂಪಾಯಿ ಅಂದರು ಎರಡು ಸಾವಿರಕ್ಕೆ ಮಸೆ.
ಹಾಂ. ಅಲ್ಲ, ಇನ್ನೂರು ಬರ್ತಾವ ಎಲ್ಲ ಮರದಲ್ಲೂ?
ಹಾಂ, ಬರ್ತವೆ ಬತ್ ಬರ್ತವೆ ನೂರೈವತ್ತು ಇನ್ನೂರು ಬಂದೇ ಬರ್ತವೆ.
ಎಲ್ಲ ಮರದಲ್ಲೂ ಬರ್ತಾವ? ಹಾಂ ಹಾಂ
ನೂರೈವತ್ತು ಈ ವರ್ಷ ಬಿಸಿಲು ತಾಪಮಾನಕ್ಕೆ ಎಲ್ಲ ತಾವು ಕಾಯಿ ಕಮ್ಮಿ ಆಗ್ಬಿಟ್ಟದೆ.
ಹಾಂ ಹಾಂ.
ಪ್ರಕೃತಿ ತತ್ವ ಕಾಯಿ ಈಗ ಐವತ್ತು ನೂರು ಬಿಡ್ತಿದ್ದವು, ಬರೀ ಎರಡು ಎರಡು ಇಲ್ಲದೆ ಬರೀ ಸೂನಿಕ್ಕೂ ತುತ್ತಾಗಿರುವಂತೆ ಬೇಜಾನ್ ಮರ ಐತೆ.
ಹ್ಞೂ ಹ್ಞೂ
ಈ ವರ್ಷ ಕಾಯಿಗೆ ಅಷ್ಟೊಂದು ಬರ.
ಹ್ಞೂ.
ಈಗ ಹತ್ತು ಕಾಯಿ ಹಾಕಿ ಫಂಕ್ಷನ್ ಮಾಡಿ ಅಂತ ಹೇಳಿದ್ರೆ ಬರೀ ಎರಡು ಕಾಯಿ ಹಾಕಿ ಫಂಕ್ಷನ್ ಮಾಡ್ತಾರೆ.
ಹಾಂ ಹಾಂ ಹಾಂ.
ಹಂಗಾಗಿ ಕಾಯಿ ಅಮೂ ಅಮೂಲ್ಯವಾದ ವಸ್ತುಗಳು.
ಹೌದು
ಕಾಯಿಯ ನೇರವಾಗಿ ಬಳಸ್ಬೋದು, ಕಾಯಿ ಹಾಲ್ನಾರ ಮಾಡ್ಕೊಂಡು ಕುಡಿಬೋದು, ಕಾಯಿ ಮಿಠಾಯಿ ತಿನ್ಬೋದು, ಕಾಯಿ ಬೆಲ್ಲವಾಗಿ ತಿನ್ಬೋದು, ಕಾಯಿ ತೆಂಗಿನ ಎಣ್ಣೆ ಆಡ್ಸ್ಕೊಂಡು ತಿನ್ಬೋದು.
ಹೌದೌದು. ಹಾಂ. ಏ ಹಾಂ,
ಕಾಯಿ ಅಮೂಲ್ಯವಾದ ತಾಯಿ ಎದೆಯಲ್ಲಿದ್ದಂಗೆ ಕಾಯಿ.
ಕರೆಕ್ಟ್.
ಕಾಯಿ ಹೆಚ್ಚು ಹೆಚ್ಚು ಬಳಸಿರಿ. ಯಾವುದೇ ಡಾಕ್ಟ್ರು ಪಾಕ್ಟ್ರು ಅವ್ರಿವ್ರು ಹೇಳ್ರು ಅಂತ ಏನು ಕೇಳಬೇಡಿ. ಕಾಯಿ, ಎಳ್ನೀರು, ಕೊಬ್ಬರಿ, ಮಿಠಾಯಿ ಯಾವ ರೂಪದಲ್ಲ ಮಾಡ್ಕೊ ತಿಂತಾರೆ. ರೈತನು ಉಳ್ಕತ್ತಾನೆ, ಭೂಮಿ ಉಳ್ಕತ್ತಾನೆ, ತೆಂಗು ಉಳ್ಕತ್ತದೆ. ಕಲ್ಪವೃಕ್ಷ ಅದು.
ಹೌದೌದು.
ಆ ಯಾವುದೇ ವಿಧವಾದ ಮರೆಗೆ ಹೋಗ್ದಂಗೆ ತಾಯಿ ನಾವು ಮೂಲ ಕಾಯಿ ತಿನ್ಕಂದೇ ಬೆಳೆದಿದ್ರು ನಮ್ಮ ಐದರೆಲ್ಲ.
ಈಗ ಹಾಂ ಹಾಂ ಹಾಂ
ಒಂದು ದಿವಸನೂ ಆಸ್ಪತ್ರೆಗೆ ಹೋಗ್ದಂಗಿಲ್ಲ. ಇವತ್ತಿನವ್ರು ಕಾಯಿ ತಿನ್ಬೇಡ, ಕೊಬ್ಬರಿ ತಿನ್ಬೇಡ, ಆ ಪ್ಯಾಟು ಈ ಪ್ಯಾಟು ಅನ್ಕಂಡು ಗೋಬಿ ಮಂಚೂರಿ, ಪಾನಿಪುರಿ, ಬಾಡು ಬಳೆ ತಿನ್ಕಂಡು ಬೇಗ ಬೇಗ ಗೊತ್ತ ಹೊಡಿತಾನೆ ಅವರೇ.
ಹಾಂ. ಫ್ಯಾಟು. ಹಾಂ ಹಾಂ ಹಾಂ. ಹೌದು. ಹಾಂ ಹಾಂ. Heart attack.
ಹಾಂ, ಇವೆಲ್ಲ ಎಳ್ನೀರು ಅಮೂಲ್ಯವಾದ ಜೀವಿಗಳು ಪ್ರಕೃತಿ ಕೊಡ್ತದೆ.
ಹಾಂ, ಹೌದು.
ದಿನ ಎಳ್ನೀರು ಕುಡಿದ್ರೂ ಸಮಸ್ಯೆ ಇಲ್ಲ, ದಿನ ಕಾಯಿ ತಿಂದರೂ ಸಮಸ್ಯೆ ಇಲ್ಲ ಸರ್.
ಇದಕ್ಕೆ ಕೆಮಿಕಲ್ ಹಾಕಿಲ್ಲ ಅಂದ್ರೆ ಬರುತ್ತೆ, ಇದಕ್ಕೂ ಕೆಮಿಕಲ್ ಹಾಕ್ತಾರೆ.
ಹಾಂ ಹಾಂ ಏನು ಸಾ?
ಇದಕ್ಕೆ ಇದಕ್ಕೆ ಕೆಮಿಕಲ್ ಹಾಕ್ಬಿಟ್ಟು ಎಳ್ನೀರ್ನು ಕೂಡ ಕೆಮಿಕಲ್ ಮಾಡ್ಬಿಡ್ತಾರೆ.
ಹಾಂ, ಮಾಡಿಬಿಡ್ತಾರೆ, ಏನೂ ಆಗಲ್ಲ.
ಹಾಂ,
ಕಾಯಿಗಳು ಈ ಪೆಪ್ಸಿ, ಥಮ್ಸಪ್ಪು ಅವು ಇವು ಕುಡಿತಾರಲ್ಲ, ಅವೆಲ್ಲನೇ ರಾಸಾಯನಿಕ ವಸ್ತು ಹಾಕಿ ವಾರ ತಿಂಗ್ಳಾರ್ಗಟ್ಲೆ ಲಾರಿಲಿ ಬಂದು ಪಿಡ್ಜಲ್ಲಿ ಮಡಕಿ ಕೊಳಸಿ ಕುಡಿತಾರೆ.
ಹೌದು. ಹಾಂ. ಹ್ಞೂ ಹ್ಞೂ.
ಇವು ನ್ಯಾಚುರಲಾಗಿ ನೈಸರ್ಗಿಕವಾಗಿ ಕೊಡುವಂಥ ಎಳ್ನೀರುಗಳು. ಇವು ಡೈಲಿ ಕೊಡೋರು ತೊಂದರೆ ಇಲ್ಲ. ಅವರ ಹಾರ್ಟ್ ಕ್ಲೀನ್ ಆಯ್ತದೆ, ಅವರೆಲ್ಲ ಬುದ್ಧಿಯೆಲ್ಲ ಪ್ರೆಸ್ ಆಯ್ತದೆ.
ಹೌದು ಹೌದು. ಹಾಂ. ಹ್ಞೂ ಹ್ಞೂ.
ಆಮೇಲೆ ಬೆಳೆದಂತೆ ರೈತಂಗೂ ಸಿಗ್ತದೆ.
ಹೌದು.
ನಾವು ಒಳ್ಳೆಯ ಎಳ್ನೀರು ಉಪಯೋಗಿಸ್ದಂಗೆ ಆಯ್ತೀವಿ. ಹಿಂಗಾಗಿ ಎಳ್ನೀರು, ಕಾಯಿ, ಕೊಬ್ಬರಿ ಕೊಬ್ಬರಿ ಎಣ್ಣೆಯಾಗಿ ಅಡುಗೆ ಮಾಡ್ಕೊಂಡು ಉಪಯೋಗ ಅದರಲ್ಲೆಲ್ಲನೇ ಪದಾರ್ಥ ತಿನ್ಬೋದು.
ಹಾಂ ಹಾಂ.
ಅಂಗಡೀಲಿ ತರೋವೆಲ್ಲ ಪೆಟ್ರೋಲ್ ಉಪ ಉತ್ಪನ್ನಗಳು.
ಹೌದು.
ಮನೆಯಲ್ಲೇ ಒಂದು ನಾಲ್ಕು ತೆಂಗಿನಕಾಯಿ ಇದ್ದರೆ ಅದನ್ನ ಎಣ್ಣೆ ಮಾಡ್ಕೊಂಡು ತಿನ್ಬೋದು.
ಹ್ಞೂ.
ಹಾಗಾಗಿ ಪ್ರತಿಯೊಂದು ಅವಿಭಾಜ್ಯ ಅಂಗ. ತೆಂಗಲ್ಲಿ ಯಾವುದು ಕಾಯಿ, ಗೊದ್ಮಟ್ಟೆ, ಕಂಠ ಯಾವುದು ಎಸೆಯಂಗಿಲ್ಲ.
ಹೌದು, ಕರೆಕ್ಟ್.
ಪ್ರತಿಯೊಂದು ಬೇರುತ್ತವಿಂದ ಹಿಡ್ದು ಸುಳಿಗಂಟು ಉಪಯೋಗ ಆಗೋ ವಸ್ತು ಅಂತಂದರೆ ನಂಬರ್ ಒನ್ನು ಈ ವಿಶ್ವದಲ್ಲಿ ತೆಂಗಿನಕಾಯಿ.
ಕಲ್ಪವೃಕ್ಷ,
ತೆಂಗಿನಕಾಯಿ ಕಲ್ಪವೃಕ್ಷ. ಅದು ಬಿಟ್ಕಂದ್ರೆ ಏನು ಆಗ್ತೆ ಆ ಏನು ಆಗ್ತೆ ಬೆಳೀತಾರು ಅಂದರೆ ಹುರುಳಿಕಾಳು.
ಕಲ್ಪವೃಕ್ಷ ಕಾಮಧೇನು.
ಹುರುಳಿಕಾಳು ಅದಲ್ಲ, ಈ ಭೂಮಿ ಮೇಲೆ ಏನು ಆಗ್ತೆ ಹಿಂಗೆ ಸರಾಗವಾಗಿ ಬೆಳೀತದೆ.
ಹೌದು ಸರ್, ಹೌದು.
ಹಾಂ, ಆ ಥರ ಹುರುಳಿಕಾಳು ಚಟ್ನಿ, ಹುರುಳಿಕಾಳು ಹಪ್ಪಳ, ಹುರುಳಿ ಮಳೆ ಸಾರು, ಹಾಂ ಏನು ಬೇಕಾದ್ರೆ ಹಾಕೊಂಡು ಉಪಯೋಗಿಸ್ಬೋದು.
ನೋಡಿ ಇದೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಹುರುಳಿ ಬೇಳೆ, ಹುರುಳಿದು ವಡೆ ಏನು ಬೇಕೋ ಹಾಕ್ಸಿದ್ರು ಸಖತ್ ಪವರ್ಫುಲ್ ಧಾನ್ಯ.
ಹ್ಞೂ.
ಹಾಂ, ಇವತ್ತು ಯಾರು ಭೂಮಿಲಿ ಮೋಸ ಮಾಡಬೇಕಾಗಿರೋ ವಸ್ತು ಅಂತಂದರೆ
ಹೌದು ಸರ್, ಹೌದು. ಹಾಂ.
ಹುರುಳಿಕಾಳು, ಸಿರಿಧಾನ್ಯಗಳವಲ್ಲ, ಸಿರಿಧಾನ್ಯಗೂ ಯಾರು ಏನು ಯಾವುದೇ ರಾಸಾಯನಿಕ ತುಂಬಲ್ಲ, ಕಣ್ಣು ಮುಚ್ಕೊಂಡು ಎಲ್ಲೇವರು ತುಂಬೋದು.
ಹೌದು ಹೌದು. ಹಾಂ ಹಾಂ.
ಇದೆಲ್ಲ ಬೇರಲ್ಲೆಲ್ಲ ಇಲ್ಲಿ ಏನದೆ ಎನ್ ಪಿ ಕೆ ಅಂತಾರಲ್ಲ, ನೆ ಎಲ್ಲ ಎಲ್ಲ ಪ್ರತಿಯೊಂದು ಈ ಬೇರಲ್ಲಿ ಗಂಟಲ್ಲಿ ಸಿಗುತ್ತೆ, ಈ ಭೂಮಿಲಿ ಎಲ್ಲ ಸಿಗುತ್ತೆ.
ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ. ಹೌದು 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 ಹೌದು. ಇಲ್ಲಿ ಗಂಟು.
ಹಾಂ, ಈ ಭೂಮಿ ಎಲ್ಲ ಸಿಗುತ್ತೆ.
ಹಾಂ.
ಆ ವಯಸ್ಸಾದಮೇಲೆ ಅದು ಆ ಒಳಗೆ ಉದುರಿ
ಹೌದು ಹೌದು.
ಅದು ಎಲ್ಲ ನಾಶ ಆಯ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ನಾಶ ಆಗಿ ಪುನಃ ಬೀಜ ಉಳ್ಕೊಂಡಿರ್ತದಲ್ಲ, ನೆಕ್ಸ್ಟ್ ಮುಂಗಾರು ಮಳೆಗೆ ಮುಂಗಾರು ಮಳೆ ಬಿದ್ದರೆ ಎಲ್ಲಾರ ಒಂದು ಗಿಡ ಬೆಳ್ಕಂದ್ರೆ ಅದೇ ಹಬ್ಕಂಡು ಅದೇ ಸಸ್ಯ ರಾಶಿಯಾಗಿ ಹೋಯ್ತವೆ.
ಹಾಂ ಹೌದು. ಹ್ಞೂ ಹ್ಞೂ
ಹಿಂಗೆ ತಾಯಿಕಂದು ಬುಡಕ್ಕೆ ಅಷ್ಟೇ.
ಹ್ಞೂ ಹ್ಞೂ
ಅದ್ರ ಮೇಲೆ ಏನದೇ ಗಂಜಲ ಪಂಜಲ ಕೊಟ್ಟರೆ ಎಲ್ಲ ಇವು ಕೊಲ್ತ್ಕೊತವೆ.
ಹ್ಞೂ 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 ಹೌದು. ನೀವು ಜೀವಾಮೃತ ಕೊಡ್ತಿದ್ರಾ?
ಕೊಳ್ ಜೀವಾಮೃತ ಮೊದಲು ಕೊಡ್ತಿದ್ದೋ ಸ್ಟಾರ್ಟಿಂಗಲ್ಲಿ, ಈಗ ಜಾಸ್ತಿ ಪ್ರದೇಶ ಜಾಸ್ತಿ ಏನೂ ಕೊಡ್ತಾಯಿಲ್ಲ.
ಹಾಂ ಹಾಂ
ಭೂಮಿಲಿ ಅದು ಏನದೇ ಅದೇ ನ್ಯಾಚುರಲ್ ಶಕ್ತಿ ಎಲ್ಲ ಅದೇ ತಗೋತದೆ.
ಓಕೆ.
ಈಗೇನು ಅಲ್ಪ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಇದ್ದಾಗ ಕೊಡ್ತೀವಿ.
ಹಾಂ ಹಾಂ
ಇದೇನು ತೆಂಗಿನ ಗರಿ, ಗೊದ್ಮಟ್ಟೆ, ಕಾಯಿ ಚಗರೆ, ಕಬ್ಬಿನ ಸಿಪ್ಪೆ ಅವಲ್ಲ, ಅವೆಲ್ಲ ಹಾಕಿ ಭೂಮಿಗೆ ಅಲ್ಲೇ ಗೊಬ್ಬರ ಮಾಡ್ತೀವಿ.
ಹ್ಞೂ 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 ಓಕೆ. ಈಗ
ಹಸುಗಳು, ದೇಸಿ ಹಸುಗಳು, ದೇಸಿ ಕೋಳಿಗಳು, ಕುರಿಗಳು ಇದ್ದಾವೆ, ಅವೆಲ್ಲ ಸಂರಕ್ಷಣೆ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ
ಉಪಕಸುಬಾಗಿ ಅವೆಲ್ಲ ತೋರಿಸ್ತೀನಿ.